ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಸಾಕಷ್ಟು ಜನ ನನಗೆ ಯೂಟ್ಯೂಬ್ ಮತ್ತೆ ವಾಟ್ಸಪ್, ಟೆಲಿಗ್ರಾಮ್ ಅಲ್ಲಿ ಕಮೆಂಟ್ ಮಾಡ್ತಾನೆ ಇದ್ರು, ವೇವ್ ಅನಾಲಿಸಿಸ್ ಹೇಳಿ, ವೇವ್ ಅನಾಲಿಸಿಸ್ ಹೇಳಿ, ನಮಗೂ ಕಲಿಯೋ ಇಂಟ್ರೆಸ್ಟ್ ಇದೆ ಸರ್, ಹಾಗೆ ಹೇಗೆ ಅಂತ. ಸೊ ಅದಕ್ಕೋಸ್ಕರ ನಾನು ಇವತ್ತಿಂದ ವೇವ್ ಅನಾಲಿಸಿಸ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಟ್ಲೀಸ್ಟ್ ನಾನು weekly two videos, okay, two videos ನಾನು ಇದ್ರ ಬಗ್ಗೆ ಮಾಡಕ್ಕೆ ಟ್ರೈ ಮಾಡ್ತೀನಿ. ಸೊ ಇವತ್ತು ನಾನು ಸ್ಟಾರ್ಟ್ ಮಾಡ್ತಾ ಇರೋದು Part 1. ತುಂಬಾ ಬೇಸಿಕ್ ಇಂದ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಾದ್ರೂ ನಿಮ್ಮ ಮನೇಲಿ ಒಂದು ಟೆಂತ್ ಸ್ಟ್ಯಾಂಡರ್ಡ್ ಹುಡುಗರು, ಓಕೆನಾ, ಸೆವೆಂತ್ ಓಕೆ ಅಷ್ಟೊಂದು ಬುದ್ಧಿ ಇರಲ್ಲ ಅವ್ರಿಗೆ, ಟೆಂತ್ ಸ್ಟ್ಯಾಂಡರ್ಡ್ ಹುಡುಗರು ಕೂಡ ಏನಾದ್ರೂ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಕಲಿಯೋ ಇಂಟ್ರೆಸ್ಟ್ ಇದೆ ಅಂತಂದ್ರೆ ಅವರು ಕೂಡ ಈ ಒಂದು ಲೆವೆಲ್ಸ್ ಇಂದ ವಾಚ್ ಮಾಡಿದ್ರೆ ಈ Part 1 ಇಂದ ಹಂಡ್ರೆಡ್ ಪರ್ಸೆಂಟ್ ಅವರು ಕೂಡ ವೇವ್ ಅನಾಲಿಸಿಸ್ ನ ನಾನು ಏನ್ ಹೇಳ್ತೀನಿ ಅದನ್ನೆಲ್ಲ ಕಂಪ್ಲೀಟ್ ಆಗಿ ಅರ್ಥ ಮಾಡ್ಕೊಂತಾರೆ ಅಂತ ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ಓಕೆ, ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಹಾಗೆ ನಿಮ್ ಫ್ರೆಂಡ್ಸ್ ಯಾರು ಇರ್ತಾರೆ ಅವರೆಲ್ಲರಿಗೂ ಶೇರ್ ಮಾಡಿ. ಸೊ ಎಲ್ಲರೂ ಕಲೀಲಿ ವೇವ್ ಅನಾಲಿಸಿಸ್ ನ, ಓಕೆನಾ. ಸೊ ಫ್ರೀ ಆಗಿ ನಾನು ಹೇಳ್ತಾ ಇರೋದು ಇದು Part 1, ತುಂಬಾ ಬೇಸಿಕ್ ಇಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಯಾರಿಗೆ ಆಲ್ರೆಡಿ ಗೊತ್ತಿದೆ ಸೊ ಅವರು ನೆಕ್ಸ್ಟ್ ಲೆವೆಲ್ ನ ವಾಚ್ ಮಾಡಬಹುದು. ಬಟ್ ಇದನ್ನ ವಾಚ್ ಮಾಡಿದ್ರೆ ಕೆಲವೊಂದು ಗೊತ್ತಿಲ್ದಿರೋ ವಿಷಯಗಳು ಕೂಡ ನಿಮ್ಗೆ ಅರ್ಥ ಆಗುತ್ತೆ. ಸೊ ನಾನಿಲ್ಲಿ ಜಾಸ್ತಿ ಎಳೆಯಲ್ಲ, ಏನ್ ಸಬ್ಜೆಕ್ಟ್ ಬೇಕೋ ನಾನು ಅದನ್ನ ಇಂಪಾರ್ಟೆಂಟ್ ಏನೇನಿರುತ್ತೆ ಅದನ್ನ ಮಾತ್ರ ನಾನು ನಿಮ್ಗೆ ಹೇಳ್ತೀನಿ. ಸೊ ಏನ್ ನೀವು ತಲೆಯಲ್ಲಿ ಇಟ್ಕೋಬೇಕು ಅದನ್ನ ಮಾತ್ರ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡೋದು. ಸೊ ಅದು ಬಿಟ್ಟು ನಿಮ್ಗೆ ಏನಾದ್ರೂ ಡೌಟ್ಸ್ ಇದೆ, ಏನಾದ್ರೂ ಪ್ರಾಬ್ಲಮ್ಸ್ ಇದೆ, ಇದ್ರ ಬಗ್ಗೆ ಏನಾದ್ರೂ ತಿಳ್ಕೊಬೇಕು ಅಂತಂದ್ರೆ ಈ Part 1 ಅಲ್ಲಿ ಸೊ ನೀವು ಡೈರೆಕ್ಟ್ ಆಗಿ ನನಗೆ ಪಿಂಗ್ ಮಾಡಬಹುದು. ವಾಟ್ಸ್ಆಪ್ ನಂಬರ್ ಮತ್ತೆ ಟೆಲಿಗ್ರಾಮ್ ನಂಬರ್ ಎರಡು ಕೂಡ ನಿಮ್ಗೆ ಇಲ್ಲಿ ಡಿಸ್ಪ್ಲೇ ಅಲ್ಲಿ ಕಾಣ್ತಾ ಇದೆ. ನೀವು ಏನೇ ಕೇಳೋದನ್ನು ನನಗೇನು ಗೊತ್ತಿದೆ ಅದನ್ನ ಹೇಳ್ಕೊಡಕ್ಕೆ ನಾನು ಎನಿ ಟೈಮ್ ರೆಡಿ ಇರ್ತೀನಿ. ಬೈ ಚಾನ್ಸ್ ಏನಾದ್ರು ನೀವು ಮೆಸೇಜ್ ಮಾಡಿದಾಗ ನಾನು ನೋಡಿಲ್ಲ ಅಂತ ಅಂದ್ರೂ ನೋಡಿದ ತಕ್ಷಣ ನಿಮ್ಗೆ ರಿಪ್ಲೈ ಮಾಡೇ ಮಾಡ್ತೀನಿ, ಓಕೆನಾ. ಈಗ ನಾವು ನಮ್ಮ ವೇವ್ ಅನಾಲಿಸಿಸ್ ಕಡೆ ಕಾನ್ಸಂಟ್ರೇಟ್ ಮಾಡುವ. ಓಕೆ, ಇವಾಗ ನೋಡಿ ನೀವು ಎಲ್ಲೇನ್ ಕಾಣ್ತಿದ್ದೀರಾ, ನಮಗೆ ಯಾಕೆ ಇಲಿಯಟ್ ವೇವ್ ಬೇಕು ಅಂತ ಅಂದ್ರೆ ವೈ ಇಲಿಯಟ್ ವೇವ್ ಜೊತೆಲಿ ನಮಗೆ ಸಪೋರ್ಟಿಂಗ್ ಟೂಲ್ ನ ನಾವು ಯಾವ್ಯಾವ್ದು ಯೂಸ್ ಮಾಡ್ತಿದೀವಿ ಅಂತ ಕೂಡ ಇಲ್ಲಿ ಕೊಟ್ಟಿದೀವಿ. ಫಸ್ಟ್ ನಾನು ಸಪೋರ್ಟಿಂಗ್ ಟೂಲ್ ಹೇಳ್ಬಿಡ್ತೀನಿ. ನೋಡಿ, ನಾವು ವೇವ್ ಅನಾಲಿಸಿಸ್ ನ ಕೌಂಟ್ ಮಾಡಕ್ಕೆ ಮತ್ತೆ ಎಲ್ಲಿಂದ ರಿವರ್ಸಲ್ ಆಗುತ್ತೆ, ಸೊ ಎಲ್ಲಿ ಎಂಟ್ರಿ ತಗೋಬೇಕು, ಎಲ್ಲಿ ನಾವು ಅವಾಯ್ಡ್ ಮಾಡಬೇಕು, ಇದನ್ನೆಲ್ಲ ನಾವು ತಿಳ್ಕೊಳ್ಳೋಕೆ ನಮಗೆ ಫಿಬೋನಚ್ಚಿ ಹಾಗೆ ಆರ್ ಎಸ್ ಐ ಮತ್ತೆ ನಮ್ಮ S R level tool. S R level tool ಅಂದ್ರೆ ನಮ್ದು ಆಟೋಮೇಟೆಡ್ ಟೂಲ್ ನಾವೇನ್ ರೆಡಿ ಮಾಡಿದಲ್ವಾ, ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್. ಸೊ ನೀವು ಲೈವ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ಹಾಗೆ ನನ್ನ ಸ್ಟಾಕ್ ಅನಾಲಿಸಿಸ್ ಅಲ್ಲಿ ಎಲ್ಲ ಕಡೆ ನೋಡಿರ್ತೀರಾ. ಸೊ ಅದು ಓಕೆ. ಸೊ ಇಲ್ಲಿ ನಮಗೆ ನಾನು ನಿಮ್ಗೆ ಮೇನ್ ಆಗಿ ಒಂದು ಹೇಳ್ಬೇಕು, R S I R S I ನಾನು ಇಲ್ಲಿ ಯಾಕೆ ಯೂಸ್ ಮಾಡ್ತೀನಿ ಅಂದ್ರೆ, ಸೊ ಸಾಕಷ್ಟು ಜನ ಆರ್ ಎಸ್ ಐ ನ ಯೂಸ್ ಮಾಡೋ ರೀತಿನೇ ಬೇರೆ. ಈ ತರ ಹೋಗ್ತಿರುತ್ತಲ್ವಾ ನಮ್ಗೆ ಆರ್ ಎಸ್ ಐ. ಸಾಕಷ್ಟು ಜನ ಏನ್ ಮಾಡ್ತಾರೆ, ಇಲ್ಲಿ ಬೈ ಮಾಡೋದು, ಇಲ್ಲಿ ಸೆಲ್ ಮಾಡೋದು, ಇದನ್ನೇ ಅವರು ಫಾಲೋ ಮಾಡೋದು, ಓಕೆನಾ. ಆರ್ ಎಸ್ ಐ ನಲ್ಲಿ ಆರ್ ಎಸ್ ಐ ನ ರಿಯಲ್ ಆಗಿ ನಾವು ಯೂಸ್ ಮಾಡೋದು ಡೈವರ್ಜೆನ್ಸ್ ಅಂತ. ಸೊ ಅದ್ರ ಬಗ್ಗೆ ನಾನು ನಿಮ್ಗೆ ನೆಕ್ಸ್ಟ್ ನಮ್ಮ ವೇವ್ ತ್ರೀ ಹಾಗೆ ವೇವ್ ಫೈವ್ ಹಾಗೆ ವೇವ್ ಒನ್ ಇದನ್ನೆಲ್ಲ ಕಂಡುಹಿಡಿಬೇಕು, ಎಲ್ಲಿಗೆ ಎಂಡ್ ಆಯ್ತು ಅಥವಾ ಇನ್ನ ಬಾಕಿ ಇದೆಯೋ ಅದನ್ನೆಲ್ಲ ತಿಳ್ಕೊಬೇಕು ಅಂದ್ರೆ ನಾವಲ್ಲಿ ಆರ್ ಎಸ್ ಐ ನ ಯೂಸ್ ಮಾಡ್ತೀವಿ. ಸೊ ಅದನ್ನು ಕೂಡ ನಾನು ನಿಮ್ಗೆ ಮುಂದೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಫಿಬೋನಚ್ಚಿ ಬಂದು ನಾವು ಲೆವೆಲ್ಸ್ ಗಳು ಎಲ್ಲಿಂದ ರಿವರ್ಸಲ್ ಹಾಗೆ ಎಲ್ಲಿಂದ ಟಾರ್ಗೆಟ್ ಇದನ್ನೆಲ್ಲ ಯೂಸ್ ಮಾಡಕ್ಕೆ ಫಿಬೋನಚ್ಚಿ ಯೂಸ್ ಮಾಡ್ತೀವಿ. ಜೊತೆಲಿ ಎಸ್ ಆರ್ ಲೆವೆಲ್ ಟೂಲ್ ಕೂಡ, ಓಕೆನಾ. ಸೊ ಫಿಬೋನಚ್ಚಿನ ಸಾಕಷ್ಟು ಜನ ಯೂಸ್ ಮಾಡ್ತಾರೆ. ಯಾವ ತರ ಒಂದು ಹಿಂಗೊಂದು ಮೂವ್ಮೆಂಟ್ ಆಗಿದೆ ಅಂತಂದ್ರೆ ಇಲ್ಲಿಂದ ಇಲ್ಲಿಗೆ ಒಂದು ಫಿಬೋನಚ್ಚಿ ರಿಟ್ರೇಸ್ಮೆಂಟ್ ಹಾಕೊಂತಾರೆ. ಸೊ ಇಲ್ಲಿ ಇದನ್ನ ಲೆವೆಲ್ ತಗೊಂಡು ಇಲ್ಲಿಂದ ರಿವರ್ಸಲ್ ಆಗ್ಬೋದು, ಆ ತರ ಯೂಸ್ ಮಾಡ್ತಾರೆ. ಬಟ್ ಆದ್ರೆ ಫಿಬೋನಚ್ಚಿ ಕೂಡ ನಾವು ಫಿಬೋನಚ್ಚಿ ರಿಟ್ರೇಸ್ಮೆಂಟ್ ಮತ್ತೆ ಫಿಬೋನಚ್ಚಿ ಎಕ್ಸ್ಟೆನ್ಷನ್ ಅಂತ ಎರಡಿದೆ. ಸೊ ಅದನ್ನ ಎರಡನ್ನೂ ಕೂಡ ನಾವಿಲ್ಲಿ ಯೂಸ್ ಮಾಡ್ತೀವಿ. ಅದು ಯಾವ ತರ ಯೂಸ್ ಮಾಡೋದು ಅನ್ನೋದನ್ನ ನಿಮ್ಗೆ ಮುಂದೆ ನಾನು ಹೇಳ್ತಾ ಹೋಗ್ತೀನಿ. ಸೊ ಈಗ ನಮಗೆ ಯಾಕೆ ಇಲಿಯಟ್ ವೇವ್ ಬೇಕು, ಸೊ ಇಲಿಯಟ್ ವೇವ್ ಬಿಟ್ಟು ಬೇರೆ ಏನಾದ್ರೂ ಯೂಸ್ ಮಾಡಬಹುದಿತ್ತಲ್ವಾ ಅಂತ ನಿಮ್ಗೆ ಕೇಳಬಹುದು. ಬಟ್ ನನ್ನ ಒಂದು ಅಭಿಪ್ರಾಯ ಹಾಗೆ ಸಾಕಷ್ಟು ಜನರ ಅಭಿಪ್ರಾಯ, ಯಾರ್ಯಾರು ಇಲಿಯಟ್ ವೇವ್ ನ ತಿಳ್ಕೊಂಡಿರ್ತಾರೋ ಅವ್ರಿಗೆಲ್ಲ ಗೊತ್ತಿರುತ್ತೆ, ನಿಮ್ಗೆ ಇಲಿಯಟ್ ವೇವ್ ನ ಬಿಟ್ಟು ಫ್ಯೂಚರ್ ನ ಪ್ರೆಡಿಕ್ಟ್ ಮಾಡುವಂತ ಟೆಕ್ನಿಕ್ ಬೇರೆ ಯಾವುದೇ ಒಂದು ಏನು ಟೆಕ್ನಿಕಲ್ ನಾಲೆಜ್ ಅಲ್ಲಿ ಇಲ್ಲ. ಸೊ ನೀವು ಯಾವ್ದಾದ್ರೂ ತಗೊಳ್ಳಿ, ನೀವು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಬೇರೆ ಯಾವ್ದು ಇಲ್ಲ. ನಿಮ್ಗೆ ಮೂವಿಂಗ್ ಆವರೇಜ್ ಇರುತ್ತೆ, ಹಾಗೆ ಸ್ಟಾಕಿಸ್ಟಿಕ್ ಆರ್ ಎಸ್ ಐ, ಏನೇನೋ ಸಾಕಷ್ಟು ನಿಮ್ಗೆ ಏನು ಇಂಡಿಕೇಟರ್ಸ್ ಇದೆ. ಬಟ್ ಅದು ಯಾವುದು ನಮಗೆ ಇಲಿಯಟ್ ವೇವ್ ತರ ಪ್ರೆಡಿಕ್ಟ್ ಮಾಡಕ್ ಕೊಡಲ್ಲ. ಹಾಗೆ ಇಲಿಯಟ್ ವೇವ್ ಅನ್ನೋದೇನಿದೆಯಲ್ವಾ, ಇದು ಯಾವುದೇ ರೀತಿ ಟೂಲು ಅಲ್ಲ, ಹಾಗೆ ಯಾವುದೇ ರೀತಿ ಇಂಡಿಕೇಟರ್ಸ್ ಅಲ್ಲ. ಸೊ ಇದನ್ನ ನಾವು ಲೆವೆಲ್ಸ್ ಟು ಲೆವೆಲ್ಸ್ ಅಂದ್ರೆ ನಮ್ಮ ಒಂದು ಅನಾಲಿಸಿಸ್ ಪ್ರಕಾರನೇ ನಾವು ಇಲಿಯಟ್ ಏನು ರೂಲ್ ಬರ್ದಿದ್ದಾನಲ್ವಾ ಇದನ್ನ, ಸೊ ಅದನ್ನ ಯೂಸ್ ಮಾಡ್ಕೊಂಡು ನಾವು ಕೌಂಟ್ ಮಾಡ್ಕೊಂಡು ಫ್ಯೂಚರ್ ಪ್ರಿಡಿಕ್ಷನ್ ಮಾಡ್ತೀವಿ. ಸೊ ಅದು ಪರ್ಫೆಕ್ಟ್ ಆಗಿ ವರ್ಕ್ ಆಗುತ್ತೆ ಕೂಡ. ಬಟ್ ನೀವು ಕಲಿಯೋದು ಇಲ್ಲಿ ತುಂಬಾ ಇಂಪಾರ್ಟೆಂಟ್. ಸೊ ಯಾಕೆ ಇದ್ರ ಮೇಲೆ ಜಾಸ್ತಿ ಜನ ಇಂಟ್ರೆಸ್ಟ್ ತೋರಿಸಲ್ಲ ಅಂದ್ರೆ ಇದು ಸ್ವಲ್ಪ ಟ್ರಿಕ್ಕಿ ಆಗಿರುತ್ತೆ, ಹಾಗೆ ಕಾಂಪ್ಲೆಕ್ಸ್ ತರ ಇರುತ್ತೆ ನೋಡಕ್ಕೆ. ನೀವು ಸಡನ್ ಆಗಿ ನೋಡಿದ್ರೆ ಇದನ್ನ ನಾವು ಕಲಿಬೇಕಾ ಅಂತ ಅನ್ಸುತ್ತೆ. ಬಟ್ ಇಲ್ಲಿ ನೋಡೋಕೆ ನಿಮಗೆ one two three four five ಇದು ನಿಮ್ಗೆ ತುಂಬಾ ಈಸಿಯಾಗಿ ಕಾಣ್ತಾ ಇದೆ. ಬಟ್ ಇದ್ರ ಒಳಗಡೆ ಸಾಕಷ್ಟು ವಿಷಯ ಇದೆ, ರೂಲ್ಸ್ ಗಳು ಬರ್ದಿದ್ದಾರೆ, ಅದನ್ನೆಲ್ಲ ನಾವು ಫಾಲೋ ಮಾಡಬೇಕು. ಹಾಗೆ ಕೆಲವನ್ನ ಎಲ್ಲಿ ನಾವು ತಗೋಬೇಕು, ಎಲ್ಲಿ ತಗೋಬಾರ್ದು, ಈ ತರ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರೆ ಅದನ್ನೆಲ್ಲ ತಿಳ್ಕೊಬೇಕಾಗುತ್ತೆ. ಓಕೆ, ಸೊ ಅದಕ್ಕೋಸ್ಕರ ನಾವು ಇಲಿಯಟ್ ವೇವ್ ನ ಯೂಸ್ ಮಾಡೋದು. ಜೊತೆಲಿ ನಮಗೆ ಈ ನೋಡಿ ಇವಾಗ ನಿಮ್ಗೆ ಎಕ್ಸಾಂಪಲ್ ತೋರಿಸ್ತೀನಿ. ಇವಾಗ ಇಲ್ಲಿಂದ ನಮಗೆ ಒನ್ ಆಯ್ತಲ್ವಾ, ಇದು ಟೂ ಆಯ್ತು. ಈ ಟೂ ಕಂಪ್ಲೀಟ್ ಆಯ್ತು ಅಂತ ನಾವು ಕಂಡುಹಿಡ್ಕೊಂಡ್ರೆ ಈ ತ್ರೀ ಇಲ್ಲಿ ಎಂಟ್ರಿ ತಗೊಂಡು ನಾವು ಅಪ್ ಟು ಇಲ್ಲಿಂದ ಇಷ್ಟು ದೊಡ್ಡ ಮೂವ್ಮೆಂಟ್ ನ ನಾವು ರೈಡ್ ಮಾಡಬಹುದು. ಸೊ ಇದನ್ನೆಲ್ಲ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಯಾಕೆ ಇದು ತ್ರೀ ದೊಡ್ಡದಿದೆ, ಫೈವ್ ಯಾಕೆ ಸ್ವಲ್ಪ ದೊಡ್ಡದಿದೆ, ಹಾಗೆ ಟೂ ಮತ್ತೆ ಇದು ಯಾಕೆ ಹಿಂಗೆ ಚಿಕ್ಕದಿದೆ, ಇದನ್ನೆಲ್ಲ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಮುಂದೆ. ಸೊ ಇದಿಷ್ಟು ನಾನು ನಿಮ್ಗೆ ಹೇಳ್ಬೇಕಿತ್ತು, ಯಾಕೆ ನಮಗೆ ಇಲಿಯಟ್ ವೇವ್ ಜೊತೆಲಿ ಏನೇನ್ ಟೂಲ್ ನ ನಾವು ಯೂಸ್ ಮಾಡ್ತೀವಿ ಅಂತ. ಸೊ ಇದಿಷ್ಟು ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡಿದೀನಿ. ಈಗ ನಾವು ಕ್ವಿಕ್ ಆಗಿ ಇಲಿಯಟ್ ವೇವ್ ನ ಕಂಡುಹಿಡಿದವರು ಯಾರು ಸ್ವಲ್ಪ ಹಿಸ್ಟ್ರಿ ತಿಳ್ಕೊಂಬಿಡು, ಓಕೆನಾ. ಸೊ ಇಷ್ಟೆಲ್ಲ ನಮ್ಗೆ ಒಂದು ಏನು ವಿದ್ಯೆನ ಹೇಳ್ಕೊಟ್ಟಿದ್ದಾರೆ ಅಂತಂದ್ರೆ ಅವ್ರ ಬಗ್ಗೆ ನಾವು ಚಿಕ್ಕದಾಗಿ ತಿಳ್ಕೊಳ್ಳಬೇಕು. ಈ ಇಲಿಯಟ್ ವೇವ್ ನ ಕಂಡುಹಿಡಿದವನು ರಾಲ್ಫ್ ನೆಲ್ಸನ್ ಇಲಿಯಟ್ ಅಂತ ಇವನು, ಓಕೆನಾ. ಇವನೊಬ್ಬ ಯು ಎಸ್ ಅಲ್ಲಿ ಇರೋದು, ಓಕೆನಾ. ಆಲ್ರೆಡಿ ಇವನು ಇಲ್ಲ ಇವಾಗ. ಸೊ ಅವನೇನ್ ಮಾಡ್ತಾನೆ ನೋಡಿ, ಇಲ್ಲಿ ಆಲ್ಮೋಸ್ಟ್ ಒಂದು ಸೆವೆಂಟಿ ಫೈವ್ ಇಯರ್ಸ್ ಇಂಡೆಕ್ಸ್ ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಇಂಡೆಕ್ಸ್ ಹಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಟೈಮ್ ಫ್ರೇಮ್ ಅಲ್ಲಿ ಸ್ಟಾಕ್ ಮಾರ್ಕೆಟ್ ಯಾವ ತರ ಬಿಹೇವ್ ಮಾಡುತ್ತೆ ಅನ್ನೋದನ್ನ ಅವನು ಕಂಪ್ಲೀಟ್ ಆಗಿ ಸ್ಟಡಿ ಮಾಡ್ತಾನೆ. ಎಷ್ಟು ವರ್ಷ? ಎಪ್ಪತ್ತೈದು ವರ್ಷದ್ದು, ಓಕೆನಾ. ಚಾರ್ಟ್ ನ ಸ್ಟಡಿ ಮಾಡ್ತಾನೆ ಅವನು. ಅವನಿಗದು ಸ್ಟಡಿ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ ಮಾರ್ಕೆಟ್ ಯಾವಾಗ್ಲೂ ಈ ವೇವ್ ತರಾನೇ ಹೋಗುತ್ತೆ. ಸೊ ಇದೆಲ್ಲರಿಗೂ ಗೊತ್ತಿರುವಂತ ವಿಷಯನೇ. ಸೊ ಅಂದ್ರೆ ಇವಾಗ ನಿಮಗೆ ಗೊತ್ತಿರೋದು, ಬಟ್ ಅವಾಗ ಅವನು ಅದನ್ನ ಸ್ಟಡಿ ಮಾಡಿದ್ದಾನಂದ್ರೆ ನೀವು ಎಷ್ಟು ಅವನಿಗೆ ಪೇಷನ್ಸ್ ಬೇಕು ಎಲ್ಲ ನೀವು ಲೆಕ್ಕ ಹಾಕಿ ನೀವು, ಓಕೆನಾ. ಎಪ್ಪತ್ತೈದು ವರ್ಷದ ಚಾರ್ಟ್ ನ ಅವನು ಡಿಫ್ರೆಂಟ್ ಡಿಫ್ರೆಂಟ್ ಅಂದ್ರೆ one hour, one day, five minutes, fifteen minutes, one week, one month, ಈ ತರ ಎಲ್ಲ ಡಿಫ್ರೆಂಟ್ ಟೈಮ್ ಫ್ರೇಮ್ ಅಲ್ಲಿ ಅವನು ಅದನ್ನ ಸ್ಟಡಿ ಮಾಡ್ತಾನೆ, ಚಾರ್ಟ್ ಯಾವ ತರ ಬಿಹೇವ್ ಮಾಡುತ್ತೆ ಅಂತ. ಅಷ್ಟು ಅವನು ಸ್ಟಡಿ ಮಾಡಬೇಕು ಅಂದ್ರೆ ಅವ್ನು ಎಷ್ಟು ಪೇಷನ್ಸ್ ಇರಬೇಕು ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಇವತ್ತು ನಾವು ಸಿಂಪಲ್ ಆಗಿ ಬಂದು ನಾನು ನಿಮ್ಗೆ ಇಲಿಯಟ್ ವೇವ್ ಅಂದ್ರೆ ಅದು ಇದು ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ, ಬಟ್ ಅವ್ನ ಎಫರ್ಟ್ ಎಷ್ಟು ವರ್ಷ ಇದೆ. ಸೊ ಅದಕ್ಕೆ ನಾವೊಂದು ಅವ್ನಿಗೆ thanks ಹೇಳಲೇಬೇಕು. ಬಟ್ ಇವಾಗ ಅವ್ನು ಇಲ್ಲ. ಬಟ್ ಅವ್ನು ಏನ್ ಮಾಡ್ತಾನೆ, ಮಾರ್ಕೆಟ್ ಯಾವಾಗ್ಲೂ ಈ ತರ ವೇವ್ ತರನೇ ಮೂವ್ಮೆಂಟ್ ಆಗೋದನ್ನ ಅವ್ನು ಅಬ್ಸರ್ವ್ ಮಾಡ್ತಾನೆ. ಸೊ ನೀವು ನೋಡಬೇಕಾದ್ರೆ ಮಾರ್ಕೆಟ್ ನಮ್ಗೆ ಇಷ್ಟು ದೊಡ್ಡ ಈ ತರ ಮೂವ್ಮೆಂಟ್ ಯಾವ ತರ ಕೊಟ್ಟಿದ್ಯಾ ಅಂದ್ರೆ ಸಡನ್ ಆಗಿ ಇಲ್ಲೊಂದು ಕ್ಯಾಂಡಲ್, ಇಲ್ಲೊಂದು ಕ್ಯಾಂಡಲ್, ಇಲ್ಲೊಂದು ಕ್ಯಾಂಡಲ್ ಒಂದ್ ಎರಡ್ ಮೂರ್ ದಿನ ಕೊಡ್ಬೋದು, ಅಗೇನ್ ಮತ್ತೆ ಒಂದು ಕರೆಕ್ಷನ್ ಆಗುತ್ತೆ, ಕೆಳಗಡೆ ಬಂದೆ ಮತ್ತೆ ಮೇಲೆ ಹೋಗುತ್ತೆ. ಬಟ್ ಓವರ್ ಆಲ್ ಆಗಿ ನೀವು ಡೈರೆಕ್ಷನ್ ನೋಡಿದ್ರೆ ಹಿಂಗೆ ಇರುತ್ತೆ ಅಲ್ವಾ. ಸೊ ಅದನ್ನ ಅವನು ಅಬ್ಸರ್ವ್ ಮಾಡ್ತಾನೆ. ಅದನ್ನೆಲ್ಲ ಅಬ್ಸರ್ವ್ ಮಾಡಿ ಅವನು ಕೆಲವೊಂದು ರೂಲ್ಗಳನ್ನ ಬರೀತಾನೆ ಅವನು. ಸೊ ಬರ್ದಿ ಅದನ್ನೆಲ್ಲ ಮ್ಯಾಚ್ ಮಾಡ್ತಾನೆ. ಅದೆಲ್ಲ ಮಾಡಿದಾಗ ಅವನು ಗೊತ್ತಾಗಿದ್ದು ಈ ಇಲಿಯಟ್ ವೇವ್. ಇಲಿಯಟ್ ಅಂದ್ರೆ ಅವನ ನೇಮ್, ಆ ನೇಮ್ನ ಇಟ್ಟು Elliott Wave Theory ಅಂತ ಕಂಡುಹಿಡಿತಾನೆ ಅವನು.
ಓಕೆ, ಬಟ್ ಇದನ್ನ ಸಾಕಷ್ಟು ಜನಕ್ಕೆ ಹೇಳ್ತಾನೆ, ಬಟ್ ಆದ್ರೆ ಏನಾಗುತ್ತೆ, ಅದು ಅರ್ಥ ಆಗಲ್ಲ, ಕಾಂಪ್ಲೆಕ್ಸ್ ಅಂತ ಏನ್ ಮಾಡ್ತಾರೆ, ಇಗ್ನೋರ್ ಮಾಡ್ತಾರೆ. ಅವಾಗಿನ ಟೈಮಲ್ಲಿ ನಮ್ಗೊಂದು moving average, R S I ಏನೇನೀಗ ನಾವು ಟೂಲ್ ಯೂಸ್ ಮಾಡ್ತೀವಲ್ಲ ಅವೆಲ್ಲ ಚೆನ್ನಾಗೇ ವರ್ಕ್ ಆಗ್ತಾ ಇತ್ತು. ಬಟ್ ಇದ್ರ ಬಗ್ಗೆ ಯಾರು ಅಷ್ಟೊಂದು ಇಂಟ್ರೆಸ್ಟ್ ತೋರಿಸಲ್ಲ. ಇವನ್ ಏನ್ ಮಾಡ್ತಾನೆ, ನೆಕ್ಸ್ಟ್ the wave principal ಅಂತ ಒಂದು ಬುಕ್ ನ ಪಬ್ಲಿಷ್ ಮಾಡ್ತಾನೆ ನೈನ್ಟೀನ್ ಥರ್ಟಿ ಏಟ್ ಅಲ್ಲಿ, ಓಕೆನಾ, ಆಗಸ್ಟ್ ತರ್ಟಿ ಫಸ್ಟ್. ಬಟ್ ಆ ಪಬ್ಲಿಷ್ ಮಾಡಿದಾಗ ಅದು ಕೂಡ ಅಷ್ಟೊಂದು ಪಾಪ್ಯುಲಾರಿಟಿ ಬರಲ್ಲ. ನೆಕ್ಸ್ಟ್ ಏನ್ ಮಾಡ್ತಾನೆ, Nature's Law the Secret of Universe ಅಂತ ಅಂದ್ಬಿಟ್ಟು ಇನ್ನೊಂದು ಬುಕ್ ನ ಪಬ್ಲಿಷ್ ಮಾಡ್ತಾನೆ. ಅದ್ರ ಜೊತೆ ಫಿಬೋನಚಿ ಅದು ಇದು ಎಲ್ಲ ಆಡ್ ಮಾಡ್ತಾನೆ. ಅದು ಕೂಡ ಅಷ್ಟೊಂದು ಪಾಪ್ಯುಲಾರಿಟಿಗೆ ಬರಲ್ಲ. ನೆಕ್ಸ್ಟ್ ಏನಾಗುತ್ತೆ, ಇದು ಯಾವಾಗ ಪಾಪ್ಯುಲಾರಿಟಿ ಬರುತ್ತೆ ಅಂದ್ರೆ, ಇಲ್ಲೇನಿದಾನಲ್ವಾ ನಮ್ಮ ರಾಬರ್ಟ್ ಪ್ರಿಚಾರ್ಟರ್ ಅಂತ, ಇವನು ಕೂಡ ಒಬ್ಬ ಯು ಎಸ್ ಫೈನಾನ್ಷಿಯಲ್ ಆಥರ್ ಹಾಗೆ ಸ್ಟಾಕ್ ಮಾರ್ಕೆಟ್ ಅನಾಲಿಸ್ಟ್ ಇವನು. ಓಕೆ, ಇವನೇನ್ ಮಾಡ್ತಾನೆ, ಈ ಇಲಿಯಟ್ ವೇವ್ ಅನ್ನೋ ಈ ವೇವ್ ಥಿಯರಿನ ಅವನು ತುಂಬಾ ಇಂಟ್ರೆಸ್ಟಿಂಗ್ ಬರುತ್ತೆ ಅವನಿಗೆ ಅದ್ರ ಮೇಲೆ, ಆ ಸಬ್ಜೆಕ್ಟ್ ಮೇಲೆ. ಸೊ ಅದನ್ನೇನ್ ಮಾಡ್ತಾನೆ ಅವನು ಕಂಪ್ಲೀಟ್ ಆಗಿ ಸ್ಟಡಿ ಮಾಡ್ತಾನೆ. ಓಕೆ, ಇದನ್ನೆಲ್ಲ ಇಷ್ಟೆಲ್ಲ ಮಾಡಿದಾನೆ, ಸೊ ಇದು ಏನ್ ಇರ್ಬೋದು ಇದ್ರ ಒಳಗಡೆ ಅಂತ ಕಂಪ್ಲೀಟ್ ಆಗಿ ಸ್ಟಡಿ ಮಾಡಿ ಅವನಿಗೆ ಅದು ಅರ್ಥ ಆಗುತ್ತೆ. ಅದನ್ನೆಲ್ಲ ಅರ್ಥ ಮಾಡ್ಕೊಂಡ್ಬಿಟ್ಟು ಅವನೇನ್ ಮಾಡ್ತಾನೆ, ಅದನ್ನ ಸಿಂಪ್ಲಿಫೈ ಮಾಡ್ತಾನೆ. ಅಂದ್ರೆ ಈಸಿಯಾಗಿ ನಾವು ಜನಕ್ಕೆ ಯಾವ ತರ ಮುಟ್ಸ್ಬಹುದು, ಬೇಡದೇ ಇರೋ ವಿಷಯಗಳನ್ನ ಹೊರಗಡೆ ತೆಗೆದು ಸೊ ಈಸಿಯಾಗಿ ನಾವು ಯಾವ ತರ ಅದನ್ನ ಒಂದು ಏನು ಜನಕ್ಕೆ ತಲುಪಿಸಬಹುದು ಅನ್ನೋದನ್ನ ಅವನು ಹೇಳೋಕೆ ಸ್ಟಾರ್ಟ್ ಮಾಡ್ತಾನೆ. ಅವನು ಕೆಲವೊಂದು ಪಬ್ಲಿಕ್ ಅಲ್ಲಿ ಬಂದು ಮಾತಾಡ್ತಾನೆ, ಹಾಗೆ ಸೆಮಿನಾರ್ಸ್ ಮಾಡ್ತಾನೆ, ಸೊ ಕೆಲವೊಂದು ಬುಕ್ ಕೂಡ ಬರೀತಾನೆ ಅವನು, ಈ ತರ ಎಲ್ಲ ಮಾಡ್ತಾನೆ. ಸೊ ನೆಕ್ಸ್ಟ್ ಏನಾಗುತ್ತೆ, ಅದು ಸ್ವಲ್ಪ ಪಾಪ್ಯುಲಾರಿಟಿ ಬರುತ್ತೆ ನೈನ್ಟೀನ್ ಸೆವೆಂಟಿ ನೈನ್ ಈ ರೇಂಜ್ ಅಲ್ಲಿ, ಓಕೆನಾ. ಸೊ ಅವಾಗ ಜನಕ್ಕೆ ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ. ಬಟ್ ಈಗಲೂ ಕೂಡ ಏನಾಗಿದೆ, ನಮ್ಮ ಇಂಡಿಯಾದಲ್ಲೆಲ್ಲ all over world Elliott wave ನ ಅನಲೈಸ್ ಮಾಡೋದು ತುಂಬಾ ಕಡಿಮೆ. ಸೊ ಇದನ್ನ ಯೂಸ್ ಮಾಡೋರೆ ತುಂಬಾ ಕಡಿಮೆ. ಏನಕ್ಕೆ ಅಂದ್ರೆ ಇದು ಸ್ವಲ್ಪ ಕಾಂಪ್ಲೆಕ್ಸ್ ಆಗಿರುತ್ತೆ. ನಮಗೆ ಈ one two three four five ಇದನ್ನ ನಾವು ಈಸಿಯಾಗಿ ಕಂಡುಹಿಡಬಹುದು. ನಾನು ಇದು ರೂಲ್ ಹೇಳಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ಆದ್ರೆ ಈ ಕರೆಕ್ಷನ್ ಇದೆಯಲ್ವಾ ಟೂ ಮತ್ತೆ ಫೋರ್, ಸೊ ಇದು ತುಂಬಾ ಕಾಂಪ್ಲೆಕ್ಸ್ ಇದು, ಓಕೆನಾ. ಅಂದ್ರೆ ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಅಂದ್ರೆ ತುಂಬಾ ಅಂದ್ರೆ ಮಾರ್ಕೆಟ್ ನಮಗೆ ಜಾಸ್ತಿ ಟೈಮ್ ನಮಗೆ ಇದೇ ಮೂಡಲ್ಲೇ ಹೋಗ್ತಾ ಇರುತ್ತೆ. ಸೊ ಇವೆಲ್ಲ ನಮಗೆ ಸಡನ್ ಆಗಿ ಬರುವಂತದ್ದು. ಇವಾಗ ನಿಮ್ಗೆ ಈ ತ್ರೀ ಇದೆಯಲ್ವಾ, ಇದ್ರ ಒಳಗಡೆ ಮತ್ತೆ ವೇವ್ಸ್ ಇರುತ್ತೆ, ಅದನ್ನೆಲ್ಲ ನಿಮ್ಗೆ ನೆಕ್ಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಇವಾಗ ಒಂದೇ ಸಾರಿ ಬೇಡ, ಬಟ್ ಹೇಳಿದ್ದು ನಿಮ್ಗೆ. ಓಕೆ, ಹಾಗೆ ನಿಮ್ಗೆ ಫೈವ್ ಅಲ್ಲೂ ಕೂಡ ವೇವ್ಸ್ ಇರುತ್ತೆ. ಸೊ ಇದೆಲ್ಲ ನೀವು ಅರ್ಥ ಮಾಡ್ಕೊಂಡ್ರೆ ಫ್ಯೂಚರ್ ಅಲ್ಲಿ ನೀವು ಒಂದು ಪರ್ಫೆಕ್ಟ್ ಟ್ರೇಡರ್ ಆಗ್ಬೋದು. ಸೊ ಈ ಇಲಿಯಟ್ ವೇವ್ ಥಿಯರಿ ಹುಟ್ಟಿದ್ದು ಈ ತರ, ಓಕೆನಾ. ಇವನ್ನೇ ನಾವು ಈ ಒಂದು ಇಲಿಯಟ್ ವೇವ್ ಫಾದರ್ ಅಂತ ಕರಿತೀವಿ, ರಾಲ್ಫ್ ನೆಲ್ಸನ್ ಇಲಿಯಟ್ ಅಂತ. ಅದಾದ್ಮೇಲೆ ಅದನ್ನ ಸ್ವಲ್ಪ ಜನಕ್ಕೆ ತಲುಪಿಸಿದ್ದು ಹಾಗೆ ಜನಕ್ಕೆ ಸಿಂಪಲ್ ಆಗಿ ಹೇಳ್ಕೊಟ್ಟಿದ್ದು ರಾಬರ್ಟ್ ಪ್ರೆಚಾರ್ಟರ್ ಅಂತ. ಓಕೆ, ಸೊ ಇದಿಷ್ಟು ನಮ್ಮ ಇಲಿಯಟ್ ವೇವ್ ಯಾವ ತರ ಹುಟ್ಕೊಂತು, ಹಾಗೆ ಯಾವ ತರ ಜನಕ್ಕೆ ಒಂದು ರೀಚ್ ಆಯ್ತು ಅನ್ನೋದ್ರ ಬಗ್ಗೆ ನಿಮ್ಗೆ ಒಂದು ಕ್ವಿಕ್ ಆಗಿ ನಾನು ಹೇಳಿದೆ. ಇವಾಗ ನಾವು ನೆಕ್ಸ್ಟ್ ಡೈರೆಕ್ಟ್ ಆಗಿ ನಮ್ಮ ಇಲಿಯಟ್ ವೇವ್ ಯಾವ ತರ ರೂಲ್ಸ್ ಹಾಗೆ ಬೇಸಿಕ್ ಒಂದು ಇನ್ಫ್ರಾಸ್ಟ್ರಕ್ಚರ್ ಅಥವಾ ಒಂದು ಫೌಂಡೇಶನ್ ಯಾವ ತರ ಇದೆ ಅನ್ನೋದನ್ನ ತಿಳ್ಕೊಳ್ಳುವ. ಈಗ ನಾನು ನೆಕ್ಸ್ಟ್ ಸ್ಲೈಡ್ ಹೋಗ್ತೀನಿ. ಓಕೆ, ಇವಾಗ ನಾವು ಇಲಿಯಟ್ ವೇವ್ದು ಸ್ಟ್ರಕ್ಚರ್ ಏನು ಅಂತ ನೋಡುವ, ಓಕೆನಾ. ನಮ್ಮ ವೇವ್ ಅನಾಲಿಸಿಸ್ಗೆ ಇದೇ ಒಂದು ಇಂಪಾರ್ಟೆಂಟ್ ಒಂದು ಬೇಸಿಕ್ ಏನು ರೂಲ್ ಇದು, ಓಕೆನಾ, ಬೇಸಿಕ್ ಪಾಯಿಂಟ್ ಅಂತ ಅನ್ಬಹುದು. ಸೊ ನೀವು ಒಂದು ಮನೆ ಕಟ್ಟಬೇಕು ಅಂತಂದ್ರೆ ನೀವೇನೊಂದು ಪ್ಲಾನ್ ಮಾಡ್ತೀರಲ್ವಾ, ಜೊತೆಲಿ ಒಂದು ಏನು ಅಳತೆ ಈ ತರ ಎಲ್ಲ ಮಾಡ್ತೀರಲ್ವಾ, ಸೊ ಅದೇ ತರ ನಮಗೆ ಒಂದು ವೇವ್ ಅನಾಲಿಸಿಸ್ ಕಲಿಯಕ್ಕೆ ಈ ರೂಲ್ ನಮಗೆ ಗೊತ್ತಿರಲೇಬೇಕು, ಓಕೆನಾ. ಸೊ ಇಲ್ಲ ಅಂತಂದ್ರೆ ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಅರ್ಥ ಆಗಲ್ಲ. ನಿಮ್ಗೆ ಏನಾದ್ರೂ ಡೌಟ್ ಇದೆ, ಇದು ಅರ್ಥ ಆಗ್ತಿಲ್ಲ ಅಂತಂದ್ರೆ ದಯವಿಟ್ಟು ನನಗೆ ವಾಟ್ಸ್ಆಪ್ ಅಲ್ಲಿ ನನಗೆ ಮೆಸೇಜ್ ಮಾಡಿ, ಇಲ್ಲ ನನಗೆ ಯೂಟ್ಯೂಬ್ ಅಲ್ಲೇ ಕಮೆಂಟ್ ಮಾಡಿ. ನಾನು ಸಾಕಷ್ಟು ಜನರದ್ದು ಸೇಮ್ ಡೌಟ್ಸ್ ಇದೆ ಅಂತ ಏನಾದ್ರೂ ನನಗೆ ಅನಿಸ್ತು ಅಂತಂದ್ರೆ ನಾನು ಇನ್ನೊಂದು ವಿಡಿಯೋ ಮಾಡ್ತೀನಿ ನಿಮಗೆ. ಸೊ ಇಲ್ಲ ನಿಮ್ದು ಇಂಡಿವಿಜುವಲ್ ಇದೆ ಡೌಟ್ ಅಂತಂದ್ರೆ ನಿಮಗೆ ಡೈರೆಕ್ಟ್ ಆಗಿ ನನಗೆ ವಾಟ್ಸ್ಆಪ್ ಅಲ್ಲಿ ಹಾಯ್ ಅಂತ ಕಳಿಸಿ, ನಿಮ್ಗೆ ಅಲ್ಲೇ ಕ್ಲಿಯರ್ ಮಾಡಕ್ಕೆ ನಾನು ಟ್ರೈ ಮಾಡ್ತೀನಿ. ಓಕೆ, ಸೊ ಈಗ ನೋಡಿ ನಮಗೆ ಟೂ ಟೈಪ್ಸ್ ಆಫ್ ವೇವ್ ಇರುತ್ತೆ.
ಒಂದು ಇಂಪಲ್ಸಿವ್ ಅಥವಾ ಮೋಟಿವ್ ವೇವ್, ಇನ್ನೊಂದು ಕರೆಕ್ಟಿವ್ ವೇವ್ ಅಂತ. ಇಂಪಲ್ಸಿವ್ ಅಥವಾ ಮೋಟಿವ್ ವೇವ್ ಅಂತ ಅಂದ್ರೆ ಒಂದು ಡೈರೆಕ್ಷನ್ ಅಲ್ಲಿ ನಮಗೆ ಫಾಸ್ಟ್ ಆಗಿ ಹೋಗುವಂತದಕ್ಕೆ ನಾವು ಇಂಪಲ್ಸಿವ್ ವೇವ್ ಅಂತ ಕರಿತೀವಿ. ಕರೆಕ್ಟಿವ್ ವೇವ್ ಅಂತ ಅಂದ್ರೆ ಆ ಡೈರೆಕ್ಷನ್ ಅಪೋಸಿಟ್ ಬರುತ್ತಲ್ವಾ ಹಿಂಗ್ ಕೆಳಗಡೆ, ಇದನ್ನ ನಾವು ಕರೆಕ್ಟಿವ್ ವೇವ್ ಅಂತ ಕರಿತೀವಿ. ಓಕೆ, ಸೊ ಇನ್ನ ನಿಮ್ಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡಬೇಕು ಅಂದ್ರೆ ನಾನೊಂದು ಚಾರ್ಟ್ ಇಮೇಜ್ ಹೋಗ್ತೀನಿ. ಸೊ ಅಲ್ಲಿ ನಿಮ್ಗೆ ನೀಟಾಗಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ಸೊ ಇವಾಗ ನೋಡಿ, ನಾವಿಲ್ಲೊಂದು ಚಾರ್ಟ್ ನೋಡ್ತಿದೀವಿ. ಇಂಡೆಕ್ಸ್ ಅಥವಾ ಸ್ಟಾಕ್ ಯಾವುದೇ ಆಗಿರ್ಬೋದು. ನಾನು ಆಲ್ರೆಡಿ ಇಲ್ಲೊಂದು ವೇವ್ ಕೌಂಟ್ ಮಾಡಿಟ್ಟಿದ್ದೀನಿ. ನಮಗೆ ಮಾರ್ಕೆಟ್ ಇಲ್ಲಿವರೆಗೂ ಇದೆ, ಫ್ಯೂಚರ್ ಹಿಂಗಾಗುತ್ತೆ ಅಂತ ನಾನು ಇಲ್ಲಿ ತೋರಿಸಿದ್ದೀನಿ ನಿಮಗೆ. ಸೊ ಈಗ ನಮ್ಗೆ ಇಲ್ಲಿ ಇಂಪಲ್ಸಿವ್ ವೇವ್ ಅಂದ್ರೆ ಯಾವುದು? ಇಂಪಲ್ಸಿವ್ ವೇವ್ ಅಂತ ಅಂದ್ರೆ ನನಗೆ ಇದೊಂದು ಟ್ರೆಂಡ್ ಅಲ್ವಾ, ನೋಡಿ ಮೇಲಕ್ಕೆ ಹಿಂಗ್ ಹೋಗ್ತಿದೆ. ಸೊ ಇದೊಂದು ಟ್ರೆಂಡ್ ಗೆ ಹೋಗ್ತಾ ಇದೆ. ಇಲ್ಲಿಂದ ಹತ್ತು ರೂಪಾಯಿಂದ ನನಗೆ ಇಪ್ಪತ್ತು ರೂಪಾಯಿವರೆಗೂ ಇಲ್ಲಿ ಮೂವ್ ಆಗಿದೆ. ಸೊ ಇದೊಂದು ನನಗೆ ಅಪ್ ಟ್ರೆಂಡ್. ಈ ಅಪ್ ಟ್ರೆಂಡ್ ಅಲ್ಲಿ ಈ ಮೇಲ್ಗಡೆ ಇದೇ ದಿಕ್ಕಿಗೆ ಹೋಗುತ್ತಲ್ವಾ ನೋಡಿ, ಒನ್, ಹಾಗೆ ಥರ್ಡ್ ವೇವ್, ಹಾಗೆ ನನಗೆ ಫಿಫ್ತ್ ವೇವ್. ಇದೇನಿದೆಯಲ್ವಾ, ಇದಕ್ಕೆ ನಾವು ಇಂಪಲ್ಸಿವ್ ವೇವ್ ಅಂತ ಕರಿತೀವಿ. ಓಕೆನಾ, ಇದನ್ನೇ ನಾವು ಇಂಪಲ್ಸಿವ್ ವೇವ್ ಅಂತ ಕರೆಯೋದು. ನಮ್ಗೆ ಏನ್ ಟ್ರೆಂಡ್ ಇರುತ್ತಲ್ವಾ ಅದೇ ಟ್ರೆಂಡ್ ದಿಕ್ಕಿಗೆ ಹೋಗೋದಕ್ಕೆ ನಾವು ಇಂಪಲ್ಸಿವ್ ವೇವ್ ಅಂತ ಕರಿತೀವಿ. ಕರೆಕ್ಟಿವ್ ವೇವ್ ಅಂತ ಅಂದ್ರೆ ಈ ಟ್ರೆಂಡ್ ಏನಿದೆಯಲ್ವಾ ಇದ್ರ ಆಪೋಸಿಟ್ ನೋಡಿ, ಇಲ್ಲಿವರೆಗೂ ಬಂತು, ನನಗೆ ಇಲ್ಲಿಂದ ಕೆಳಗಡೆ ಬಂತು. ಸೊ ಇದು ಯಾವುದು ಎರಡನೇ ವೇವ್. ಅದೇ ತರ ನನಗೆ ಥರ್ಡ್ ವೇವ್ ಇಲ್ಲಿ ಮೇಲೆವರೆಗೂ ಹೋಯ್ತಲ್ವಾ, ಹಾಗೆ ಫೋರ್ತ್ ವೇವ್ ನನಗೆ ಕೆಳಗಡೆ ಬಂತು. ಸೊ ಇದು ನನಗೆ ಫೋರ್ತ್ ವೇವ್ ಇದು. ಓಕೆ, ಸೊ ಇದಕ್ಕೆ ನಾವು ಕರೆಕ್ಟಿವ್ ವೇವ್ ಅಂತ ಕರಿತೀವಿ. ಅಂದ್ರೆ ಒಂದು ಟ್ರೆಂಡ್ ಅಲ್ಲಿ ಹೋಗುವಾಗ ನಮಗೆ ಮಿಡ್ಲ್ ಅಲ್ಲಿ ಪ್ರಾಫಿಟ್ ಬುಕಿಂಗ್ ಅಂತ ನಾವೇನ್ ಹೇಳ್ತೀವಲ್ವಾ, ನಿಮ್ಗೆ ನಾರ್ಮಲ್ ಗೊತ್ತಿರುತ್ತೆ ಯಾರ್ಯಾರು ಆಲ್ರೆಡಿ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇದಾರೆ ಅವರಿಗೆ. ಸೊ ಆ ಪ್ರಾಫಿಟ್ ಬುಕಿಂಗ್ ಆಗೋದನ್ನ ನಾವೇನಂತೀವಿ, ಕರೆಕ್ಟಿವ್ ವೇವ್ ಅಂತ ಕರಿತೀವಿ. ನೋಡಿ, ಇಲ್ಲಿಂದ ಇಲ್ಲಿಗೆ ಬೈಯರ್ಸ್ ಬೈ ಮಾಡಿದ್ರು, ಅದಾದ್ಮೇಲೆ ಸ್ವಲ್ಪ ಡೌನ್ ಕೆಳಗಡೆ ಬಂತು. ಸೊ ಇದನ್ನ ನಾವು ಕರೆಕ್ಟಿವ್ ವೇವ್ ಅಂತೀವಿ. ಸೊ ಅದಾದ್ಮೇಲೆ ಮತ್ತೆ ಮೇಲೆ ಹೋಯ್ತು, ಅದಾದ್ಮೇಲೆ ಮತ್ತೆ ಕೆಳಗಡೆ ಬಂತು, ಇದನ್ನ ನಾವು ಕರೆಕ್ಟಿವ್ ವೇವ್ ಅಂತಾನೆ ಕರೆಯೋದು. ಜೊತೆಲಿ ನಮಗೆ ಫಿಫ್ತ್ ವೇವ್ ಕಂಟಿನ್ಯೂ ಆದ್ಮೇಲೆ ಮತ್ತೆ ನೆಕ್ಸ್ಟ್ ನಮಗೆ ಎ ಬಿ ಸಿ ಬರುತ್ತಲ್ವಾ, ಸೊ ಇದನ್ನು ಕೂಡ ನಾವು ಕರೆಕ್ಷನ್ ಅಂತಾನೆ ಕರಿತೀವಿ. ಓಕೆ, ಸೊ ಇದನ್ನೆಲ್ಲ ನಾನು ನಿಮಗೆ ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀನಿ. ವೇವ್ ಸ್ಟ್ರಕ್ಚರ್ ಯಾವ ತರ ಇದೆ, ಇಷ್ಟೇ ವೇವ್ ಇರಬೇಕು, ಇದಾದ್ಮೇಲೆ ಇದೇ ಬರಬೇಕು ಅನ್ನೋದೆಲ್ಲ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಬಟ್ ನಾನು ಜಸ್ಟ್ ನಿಮ್ಗೆ ಇಲ್ಲಿ ಇಂಪಲ್ಸಿವ್ ವೇವ್ ಮತ್ತೆ ಕರೆಕ್ಟಿವ್ ವೇವ್ ಅಂದ್ರೆ ಏನು ಅಂತ ನಿಮಗೆ ತಿಳ್ಸಕ್ ನಾನು ಇಲ್ಲಿ ಹೇಳ್ತಾ ಇರೋದು. ಓಕೆನಾ, ಸೊ ನಿಮ್ಗೆ ಈಗ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇನ್ನೊಂದ್ಸರಿ ಕ್ವಿಕ್ ಆಗಿ ಹೇಳ್ತೀನಿ ನೋಡಿ. ಇದೊಂದು ನಮಗೆ ಅಪ್ ಸೈಡ್ ಟ್ರೆಂಡ್, ಹತ್ತು ರೂಪಾಯಿಂದ ಇಲ್ಲಿ ಇಪ್ಪತ್ತು ರೂಪಾಯಿಗೆ ಮೂವ್ ಆಗಿದೆ. ಇದೇ ಟ್ರೆಂಡ್ ದಿಕ್ಕಿಗೆ ಹೋಗೋದಕ್ಕೆ ನಾವು ಇಂಪಲ್ಸಿವ್ ವೇವ್ ಅಂತ ಕರಿತೀವಿ. ಸೊ ಈ ಟ್ರೆಂಡ್ ದಿಕ್ಕು ಆಪೋಸಿಟ್ ಈ ಒಂದು ಮೂವ್ಮೆಂಟ್ ಏನಿದೆಯಲ್ವಾ, ಇದನ್ನ ನಾವು ಕರೆಕ್ಟಿವ್ ವೇವ್ ಅಂತ ಕರಿತೀವಿ. ಸೊ ನಿಮ್ಗೆ ಈಗ ಅರ್ಥ ಆಯ್ತು ಅಂತ ಅನ್ಕೊಂತೀನಿ. ಓಕೆನಾ, ಅರ್ಥ ಆಗಿಲ್ಲ ಅಂತಂದ್ರೆ ಇನ್ನೊಂದ್ಸಾರಿ ರಿಪೀಟ್ ಮಾಡಿ ನೋಡಿ. ಏನಾದ್ರೂ ಡೌಟ್ ಇದೆ ಅಂದ್ರೆ ನನಗೆ ಮೆಸೇಜ್ ಮಾಡಿ. ಓಕೆ, ಸೊ ಈಗ ನಾವು ನೆಕ್ಸ್ಟ್ ಪಾಯಿಂಟ್ಗೆ ಹೋಗುವ. ಸೊ ಇವೆರಡು ಕ್ಲಿಯರ್ ಅಲ್ವಾ ನಿಮಗೆ, ಇಂಪಲ್ಸಿವ್ ವೇವ್ ಮತ್ತೆ ಕರೆಕ್ಟಿವ್ ವೇವ್ ಅಂದ್ರೆ ಏನು ಅಂತ. ನೆಕ್ಸ್ಟ್ ಬಂದು ಸ್ಟ್ರಕ್ಚರ್ ಆಫ್ ವೇವ್ ಅಂತ. ಸ್ಟ್ರಕ್ಚರ್ ಆಫ್ ವೇವ್ ಅಲ್ಲಿ ಇಂಪಲ್ಸಿವ್ ವೇವ್ ಅಲ್ಲಿ ನಮಗೆ one two three four five ಅಂತ ಇರುತ್ತೆ. ಕರೆಕ್ಷನ್ ಅಲ್ಲಿ ನಮಗೆ ಎ ಬಿ ಸಿ ಅಂತ ಇರುತ್ತೆ. ಓಕೆ, ಸೊ ಇದನ್ನ ನಾನು ಆಲ್ರೆಡಿ ಸ್ಟಾಕ್ ಅಲ್ಲಿ ಕೂಡ ನಿಮಗೆ ಹೇಳ್ತಾ ಇರ್ತೀನಿ, ಎ ಬಿ ಸಿ ಆಗಬೇಕು, ಸೊ ಒಂದು ಕರೆಕ್ಷನ್ ಆಗಬೇಕು, ಅದು ಇದು ಅಂತ. ಸೊ ಅದೇ ತರ ಇಲ್ಲಿ ನಾನು ಇವಾಗ ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಈಗ ದಯವಿಟ್ಟು ಇಂಟ್ರೆಸ್ಟ್ ಕೊಟ್ಟು ನೋಡಿ. ನಿಮ್ಗೆ ಏನಾದ್ರೂ ಅರ್ಥ ಆಗಿಲ್ಲ ಅಂತಂದ್ರೆ ರಿಪೀಟ್ ರಿಪೀಟ್ ನೋಡ್ಬೇಕು ನೀವು. ಓಕೆನಾ, ಸೊ ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೆ ಇದೊಂಥರ ಏನ್ ಹೇಳ್ತಿದ್ದಾರೆ ಇವರು ಎ ಬಿ ಸಿ ಅದು ಇದು ಅಂತೆಲ್ಲ ಅನ್ಸುತ್ತೆ. ಟೆನ್ಷನ್ ತಗೊಳಕ್ ಹೋಗ್ಬೇಡಿ. ನಾನು ಏನ್ ಇವತ್ತು ಈ ವಿಡಿಯೋ ಮಾಡಿದ್ದೀನಲ್ವಾ, ಇದಿಷ್ಟು ಮಾತ್ರ ನೀವು ಅರ್ಥ ಮಾಡ್ಕೊಳ್ಳಿ. ಓಕೆ, ಸೊ ಇದಿಷ್ಟೇ ನಿಮ್ಗೆ ಕಷ್ಟ ಆಗುತ್ತೆ. ಪ್ರೀವಿಯಸ್ ಏನ್ ಹೇಳಿದೀನಿ ಅದೆಲ್ಲ ಏನು ಅಷ್ಟು ಕಷ್ಟ ಆಗಲ್ಲ. ಟೆನ್ಷನ್ ತಗೊಳಕ್ ಹೋಗ್ಬೇಡಿ. ಒಂದು ಹತ್ತು ಸಾರಿ ನೋಡಿ, ಟೈಮ್ ಕೊಡಿ. ಏನಾದ್ರೂ ಡೌಟ್ ಇದೆ ಅಂದ್ರೆ ನಾನು ಆದಷ್ಟು ಈಸಿಯಾಗಿ ನಿಮ್ಗೆ ಹೇಳೋಕೆ ನಾನು ಟ್ರೈ ಮಾಡ್ತೀನಿ. ಓಕೆ, ಸೊ ಇಂಪಲ್ಸಿವ್ ವೇವ್ ಅಲ್ಲಿ one two three four five ಇದೆ ಅಂತ ಅಂದೆ. ಹಾಗೆ ಕರೆಕ್ಷನ್ ಅಲ್ಲಿ ಎ ಬಿ ಸಿ ಅಂತ ಇರುತ್ತೆ ಅಂತ ನಾನು ನಿಮ್ಗೆ ಈಗ ಹೇಳಿದೆ. ಸೊ ಇದು ಯಾವ ತರ ಅಂತ ನೋಡುವ.
ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಿದೆ ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಲೈಕ್ ಮತ್ತೆ ಒಂದು ಸಬ್ಸ್ಕ್ರೈಬ್ ನಮಗೆ ಇನ್ನ ಜಾಸ್ತಿ ವಿಡಿಯೋ ಮಾಡೋಕ್ಕೆ ಮೋಟಿವೇಟ್ ಮಾಡುತ್ತೆ. ಇವಾಗ ನಾನು ನಿಮಗೆ ಈ ವೈಟ್ ಸ್ಕ್ರೀನ್ ಅಲ್ಲಿ ಡ್ರಾ ಮಾಡಿ ತೋರಿಸ್ತೀನಿ, ಓಕೆನಾ? ಸೊ ನೋಡಿ, ನಾನು ಆಗ್ಲೇ ತೋರಿಸಿದ್ನಲ್ವಾ, ಇಲ್ಲಿಂದ ಇಲ್ಲಿಗೆ wave one two three four five. So ಇದು ಬರ್ದು ಬಿಡ್ತೀನಿ ಇಲ್ಲಿ ಜೀರೋ ಟು ಒನ್, ಹಾಗೆ ಇದು ಟೂ, ಇದು ತ್ರೀ ಫೋರ್, ಹಾಗೆ ಫೈವ್. ಸೊ ಆಗ್ಲೇ ನಾನು ಹೇಳಿದ್ನಲ್ವಾ ಇದನ್ನ ಇಂಪಲ್ಸಿವ್ ವೇವ್ ಅಂತ. ಸೊ ಇದೆಲ್ಲ ನಮಗೆ ಇಂಪಲ್ಸಿವ್ ವೇವ್ ನೆನ್ಪಿಟ್ಕೊಳ್ಳಿ. ಒನ್ ತ್ರೀ ಮತ್ತೆ ಫೈವ್ ನಮಗೆ ಇಂಪಲ್ಸಿವ್ ವೇವ್, ಹಾಗೆ ಟೂ ಮತ್ತೆ ಫೋರ್ ನಮಗೆ ಕರೆಕ್ಟಿವ್ ವೇವ್, ಓಕೆನಾ? ಸೊ ಈ ಒನ್ ತ್ರೀ ಫೈವ್ ಇದೆಯಲ್ವಾ, ಇದ್ರ ಒಳಗಡೆ ಇಂಪಲ್ಸಿವ್ ವೇವ್ ಒಳಗಡೆ ನೀವು ಇನ್ನ ಲೋವರ್ ಟೈಮ್ ಫ್ರೇಮ್ ಹೋದ್ರೆ ನಮ್ಗೆ ಇದು ನೋಡಿ ಒನ್ ಡೇ ಟೈಮ್ ಫ್ರೇಮ್ ಅಲ್ಲಿ ಇದೀನಿ ಅಂತ ಇಟ್ಕೊಳ್ಳಿ ನಾನು ಇವಾಗ. ಸೊ ಒನ್ ಡೇ ಟೈಮ್ ಫ್ರೇಮ್ ಅಲ್ಲಿ ನನಗೆ ಫೈವ್ ವೇವ್ ಆಗಿದೆ, ಓಕೆ. ಪ್ರತಿಯೊಂದು ಕ್ಯಾಂಡಲ್ಗಳು ಒಂದೊಂದು ದಿನದ ನಮಗೆ ರೆಪ್ರೆಸೆಂಟ್ ಮಾಡುತ್ತೆ, okay. So one day candle ಅಲ್ಲಿ ನನಗೆ ಫೈವ್ ವೇವ್ ಇದೆ. ಇದನ್ನ ನಾನೇನಾದ್ರು ಲೋವರ್ ಟೈಮ್ ಫ್ರೇಮ್ಗೆ ಹೋದೆ ಅಂದ್ರೆ ಒನ್ ಅವರ್ ಟೈಮ್ ಫ್ರೇಮ್ಗೆ ಹೋದೆ ಅಂತ ಇಟ್ಕೊಳ್ಳಿ. ಒನ್ ಅವರ್ ಟೈಮ್ ಫ್ರೇಮ್ಗೆ ಹೋದೆ ನನಗೆ ಈ ಇಂಪಲ್ಸಿವ್ ವೇವ್ ಏನಿದೆಯಲ್ವಾ ಒನ್ ತ್ರೀ ಮತ್ತೆ ಫೈವ್, ಇದ್ರ ಒಳಗಡೆ ನನಗೆ ಮತ್ತೆ one two three four five ಅಂತ ನನಗೆ ಫೈವ್ ವೇವ್ ಇರುತ್ತೆ. ಹಾಗೆ ನನಗೆ ಕರೆಕ್ಟಿವ್ ವೇವ್ ಅಲ್ಲಿ ಎ ಬಿ ಸಿ ಅಂತ ಇರುತ್ತೆ. ಇಂಪಲ್ಸಿವ್ ವೇವ್ ಅಲ್ಲಿ ಯಾವಾಗ್ಲೂ ಫೈವ್ ವೇವ್ ಇರುತ್ತೆ, one two three four five ಅಂತ. ಕರೆಕ್ಟಿವ್ ವೇವ್ ಅಲ್ಲಿ ಎ ಬಿ ಸಿ ಅಂತ ಇರುತ್ತೆ ಅಂತ. ಹಾಗೆ ನಿಮ್ಗೆ ನಾನು ಥರ್ಡ್ ವೇವ್ ಅಲ್ಲಿ ತೋರಿಸ್ತೀನಿ ನೋಡಿ, one two three four five, okay, five wave ಇರುತ್ತೆ. ಫೈವ್ ಆದ್ಮೇಲೆ ಫೋರ್ ಅಲ್ಲಿ ನನಗೆ ಎ ಬಿ ಸಿ ಈ ತರ ಇರುತ್ತೆ. ಅದಾದ್ಮೇಲೆ ಮತ್ತೆ ನಮಗೆ ಫಿಫ್ತ್ ವೇವ್ ಅಲ್ಲಿ one two three four five ಈ ತರ ಇರುತ್ತೆ, ಓಕೆ. ಸೊ ನೀವು ಪ್ರತಿಯೊಂದು ವೇವ್ ಕೌಂಟ್ ಮಾಡುವಾಗ್ಲೂ ನಮಗೆ ಈ ಒನ್ ವೇವ್ ಒಳಗಡೆ ಫೈವ್ ವೇವ್ ಇದೆ ಅಂತಂದ್ರೆ, ಅಂದ್ರೆ ನೀವು ಲೋವರ್ ಟೈಮ್ ಫ್ರೇಮ್ಗೆ ಹೋದ್ರೆ ನಿಮ್ಗೆ ಇಲ್ಲಿ ಫೈವ್ ವೇವ್ ಇದೆ ಅಂತ ಅಂದ್ರೆ ಮಾತ್ರ ಈ ಒನ್ ವೇವ್ ನಮಗೆ ವ್ಯಾಲಿಡ್ ಆಗಿರುತ್ತೆ. ಅದೇ ತರ ನಮಗೆ ಈ ಸೆಕೆಂಡ್ ವೇವ್ ಅಲ್ಲಿ ನೀವು ಲೋವರ್ ಟೈಮ್ ಫ್ರೇಮ್ಗೆ ಹೋದ್ರೆ ಎ ಬಿ ಸಿ ವೇವ್ ಇದೆ ಅಂತಂದ್ರೆ ಮಾತ್ರ ಈ ವೇವ್ ವ್ಯಾಲಿಡ್ ಆಗಿರುತ್ತೆ ಪ್ರತಿಯೊಂದರಲ್ಲೂ ಅದೇ ತರ, ಓಕೆ. ಸೊ ನೀವು ಮತ್ತೆ ಲೋವರ್ ಟೈಮ್ ಫ್ರೇಮ್ಗೆ ಹೋದ್ರಿ ಅಂತ ಇಟ್ಕೊಳ್ಳಿ. ಸೊ ಇದು ಯಾವ್ದು ಹೇಳಿ ಒನ್ ಅವರ್ ಅಂತ ತೋರಿಸಿದ್ನಲ್ವಾ, ಇಲ್ಲಿರೋದು ಒನ್ ಡೇದು. ಮತ್ತೆ ನೀವು ಈ ಒನ್ ಅವರ್ನ ನೀವು ತರ್ಟಿ ಮಿನಿಟ್ಸ್ಗೆ ಮಾಡಿದ್ರಿ ಅಂತ ಇಟ್ಕೊಳ್ಳಿ, okay, thirty minutes candle stick ಹೋದ್ರಿ ಅಂತ ಇಟ್ಕೊಳ್ಳಿ. ಸೊ ಅಗೈನ್ ಮತ್ತೆ ನಿಮಗೆ ಈ ಒನ್ ಒಳಗಡೆ ಫೈವ್ ವೇವ್ ಇರುತ್ತೆ, ಇಲ್ಲಿ ನಮಗೆ ಎ ಬಿ ಸಿ ಇರುತ್ತೆ, ಓಕೆ, ಯಾವುದು ಈ ಸೆಕೆಂಡ್ ವೇವ್ ಅಲ್ಲಿ. ಅದೇ ತರ ನಮ್ಗೆ ಈ ಥರ್ಡ್ ವೇವ್ ಅಲ್ಲಿ ಮತ್ತೆ ಫೈವ್ ವೇವ್ ಇರುತ್ತೆ, one two three four five ಅಂತ. ಫೋರ್ತ್ ವೇವ್ ಅಲ್ಲಿ ಮತ್ತೆ ನಮಗೆ ಎ ಬಿ ಸಿ ಇರುತ್ತೆ. ಸೊ ಇದೇ ತರ ಹಾಗೆ ಫಿಫ್ತ್ ವೇವ್ ಅಲ್ಲಿ ಮತ್ತೆ ನಮಗೆ one two three four five ಅಂತ ಇರುತ್ತೆ. ಸೊ ಈ ತರ ಮಾಡೋದ್ರಿಂದ ನಮ್ಗೆ ಏನಾಗುತ್ತೆ ಅಂತಂದ್ರೆ, ಸೊ ನಿಮ್ಗೆ ಮುಂದೆ ಹೇಳ್ತೀನಿ, ನಿಮ್ಗೆ ಇದು ಸ್ವಲ್ಪ ಈಗ ಟೆನ್ಷನ್ ಅಂತ ಅನ್ಸ್ಬೋದು, ಏನ್ ಹೇಳ್ತಿದ್ದಾರೆ ಇವರು ಅಂತ. ಬಟ್ ನೀವು ಈ ತರ ಮಲ್ಟಿ ಟೈಮ್ ಫ್ರೇಮ್ ಅಲ್ಲಿ ಅನಾಲಿಸಿಸ್ ಮಾಡಿದ್ರೆ ನಿಮಗೆ ಒಂದು ಸ್ಟಾಕ್ ನಿಮಗೆ ಅಪ್ ಹೋಗುತ್ತೆ ಇಲ್ಲ ಡೌನ್ ಹೋಗುತ್ತೆ, ಒಂದು ಟ್ರೆಂಡ್ ನಿಮಗೆ ಗೊತ್ತಿರುತ್ತೆ ಆಲ್ರೆಡಿ, ಅಪ್ ಸೈಡ್ ಇದೆಯಾ ಡೌನ್ ಸೈಡ್ ಇದೆಯಾ ಅಂತ. ಹಾಗೆ ನಿಮ್ಗೆ ಒಂದೊಮ್ಮೆ ಕರೆಕ್ಷನ್ ಆಗ್ತಿದೆ ಅಂತ ಇಟ್ಕೊಳ್ಳಿ, ಯಾವ ಲೆವೆಲ್ ವರ್ಗೂ ನಿಮ್ಗೆ ಕರೆಕ್ಷನ್ ಬರುತ್ತೆ ಅಂತ ನಿಮ್ಗೆ ನೀವು ಎಷ್ಟು ಟೈಮ್ ಫ್ರೇಮ್ ಅಲ್ಲಿ ಅನಾಲಿಸಿಸ್ ಮಾಡ್ತೀವಲ್ವಾ ಅಷ್ಟು ಟೈಮ್ ಫ್ರೇಮ್ ನಮಗೆ ಸೇಮ್ ಹೇಳ್ತು ಅಂತ ಅಂದ್ರೆ ನಾವಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವಲ್ಲಿ ಬೈ ಮಾಡಬಹುದು ಸ್ಟಾಕ್ ನ. ಅಂದ್ರೆ ಒಂದು ಫಂಡಮೆಂಟಲ್ ಒಳ್ಳೆ ಸ್ಟಾಕ್ ಆದ್ರೆ ನಿಮ್ಗೆ ಫಸ್ಟ್ ವೇವ್ ಆಗಿ ಸೆಕೆಂಡ್ ವೇವ್ ಬಂತು ಅಂತ ಇಟ್ಕೊಳ್ಳಿ, ಅಂದ್ರೆ one day time frame, one hour time frame, thirty minutes time frame, five minutes time frame. So ಇಷ್ಟರಲ್ಲೂ ನಿಮ್ಗೆ ಸೇಮ್ ಒಂದೇ ತರ ಹೇಳ್ತಿದೆ ಅಂತಂದ್ರೆ ನೀವು ಆರಾಮಾಗಿ ಇಲ್ಲಿಂದ ಬೈ ಮಾಡಬಹುದು. ಸೊ ಇಲ್ಲಿ ಬೈ ಮಾಡಿದ್ರೆ ನಮಗೆ ಯಾವಾಗ್ಲೂ ವೇವ್ ತ್ರೀ ದೊಡ್ಡದಾಗಿರುತ್ತೆ. ನೀವು ಇಲ್ಲಿ ಹತ್ತು ರೂಪಾಯಿಗೆ ತಗೊಂಡಿದ್ದ ನೀವು ಐವತ್ತು ರೂಪಾಯಿಗೆ ಮಾರಬಹುದು. ಸೊ ಇದು ಒಂದು ವೇವ್ ಅನಾಲಿಸಿಸ್ ಅಡ್ವಾಂಟೇಜ್. ಸೊ ಇಷ್ಟೊಂದು ನಿಮ್ಗೆ ನೀಟಾಗಿ ಹೇಳುವಂತದ್ದು ಬೇರೆ ಯಾವುದೇ ಒಂದು ಅನಾಲಿಸಿಸ್ ಅಲ್ಲಿ ನಿಮ್ಗೆ ಹೇಳಲ್ಲ. ಇಲ್ಲಿಂದ ಇಲ್ಲಿಗೆ ಬರುತ್ತೆ, ಇಲ್ಲಿಂದನೇ ರಿವರ್ಸಲ್ ಆಗುತ್ತೆ, ಇಲ್ಲಿಂದನೇ ಮೇಲೆ ಹೋಗುತ್ತೆ ಅಂತ. ಸೊ ನೋಡಿ, ನಾನು ಮೊನ್ನೆ twenty four thousand one hundred ವರೆಗೂ ನನಗೆ ನಿಫ್ಟಿ ಬರಲೇಬೇಕು ಅಂತ ನಾನು ಹೇಳಿದ್ದೆ. ಸೊ ಇದೇ ಒಂದು ಬೇಸ್ ಮೇಲೆ ನಾನು ಹೇಳಿದ್ದು, ಜೊತೆಲಿ ನನ್ನ ಎಸ್ ಆರ್ ಲೆವೆಲ್, ಇವೆರಡೂ ನನಗೆ ಸೇಮ್ ಒಂದು ಏನು ಕನ್ಫರ್ಮೇಶನ್ ಕೊಡ್ತು. ಸೊ ಅದಕ್ಕೋಸ್ಕರ ಈ ಲೆವೆಲ್ಗೆ ಬಂದೇ ಬರಬೇಕು ಅಂದಿದ್ದು. ಸೊ ನೋಡಿ, ನಿನ್ನೆ twenty four thousand one hundred ನ ಟಚ್ ಮಾಡಿ ನಮಗೆ ಮೇಲೆ ಹೋಗಿದೆ. ಸೊ ಇದು ಒಂದು ನಮ್ಮ ವೇವ್ ಅನಾಲಿಸಿಸ್ ನ ಪವರ್. ಸೊ ಈ ತರ ಇದ್ದಾಗ ನೀವೇನ್ ಮಾಡಬಹುದು, ವೀಕ್ಲಿ ಆಪ್ಷನ್ ನ ಸೆಲ್ ಮಾಡಿ ಕೂತ್ಕೋಬಹುದು. So stop loss, of course stop loss ಇರ್ಲೇಬೇಕು. ಸ್ಟಾಪ್ ಲಾಸ್ ಇಟ್ಕೊಂಡು ನೀವು ವೀಕ್ಲಿ ಆಪ್ಷನ್ ನ ಸೆಲ್ ಮಾಡಿ ಕೂತ್ಕೊಂಡ್ರೆ, ನೀವು ವೀಕ್ ಸ್ಟಾರ್ಟ್ ಅಲ್ಲಿ ನೀವು ಸೆಲ್ ಮಾಡಿದ್ರೆ ನಿಮ್ಗೆ ಒಂದು ಒಳ್ಳೆ ಪ್ರಾಫಿಟ್ ಬರುತ್ತೆ. ಸೊ ಅದೇ ತರ ಸ್ಟಾಕ್ ಅಲ್ಲಿ ಕೂಡ. ಸೊ ಇದು ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಂಡಿದೀನಿ. ಅರ್ಥ ಆಗಿಲ್ಲ ಅಂತಂದ್ರೆ ಇನ್ನೊಂದ್ಸರಿ ರಿಪೀಟ್ ಮಾಡಿ ನೋಡಿ. ಹಾಗೆ ನನಗೆ ಕಮೆಂಟ್ ಮಾಡಿ ನಿಮ್ಗೆ ಅರ್ಥ ಆಗಿಲ್ಲ ಅಂತಂದ್ರೆ ನಾನು ಮತ್ತೆ ನಿಮ್ಗೆ ರಿಪೀಟ್ ಹೇಳ್ತೀನಿ. ನಾನು ಏನು ಹೇಳಕ್ ನಿಮ್ಗೆ ಬೇಜಾರ್ ಮಾಡಲ್ಲ, ಓಕೆನಾ? ಇವಾಗ ಇದೆರಡು ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಂಡಿದೀನಿ. ಇಂಪಲ್ಸಿವ್ ವೇವ್ ಅಲ್ಲಿ ಫೈವ್ ವೇವ್ ಇರುತ್ತೆ, ಕರೆಕ್ಷನ್ ಅಲ್ಲಿ ತ್ರೀ ಇರುತ್ತೆ, ಅಂದ್ರೆ ಎ ಬಿ ಸಿ ಇರುತ್ತೆ, ಓಕೆನಾ? ಸೊ ಎ ಬಿ ಸಿ ಅಂತ ಬಂತು ಅಂತಂದ್ರೆ ನಾನು ಎಲ್ಲಾದ್ರೂ ನಿಮ್ಗೆ ಹೇಳ್ತೀನಲ್ವಾ, ಸ್ಟಾಕ್ ಅಲ್ಲಿ ಎ ಬಿ ಸಿ ಅಂತ ಬಂತು ಅಂದ್ರೆ ಅದೊಂದು ಕರೆಕ್ಷನ್ ಅಂತಾನೆ ಅರ್ಥ. ಸೊ ಇನ್ನೊಂದ್ಸರಿ ಕ್ವಿಕ್ ಆಗಿ ಹೇಳ್ಬಿಡ್ತೀನಿ ನೋಡಿ. ನಮಗೆ ಟೂ ಮತ್ತೆ ಫೋರ್ ವೇವ್ ಏನಿದೆಯಲ್ವಾ, ಇದು ನಮಗೆ ಕರೆಕ್ಷನ್ ಅಂದ್ರೆ ಕರೆಕ್ಟಿವ್ ವೇವ್ ಇದು. ಒನ್ ತ್ರೀ ಫೈವ್ ಏನಿದೆಯಲ್ವಾ ಅಂದ್ರೆ ಒಂದು ದೊಡ್ಡ ಮೂವ್ಮೆಂಟ್ ಕೊಡೋದು, ಇದು ನಮಗೆ ಇಂಪಲ್ಸಿವ್ ಮೂವ್, ಓಕೆನಾ? ಇಂಪಲ್ಸಿವ್ ವೇವ್ ಇದು, ಓಕೆ. ಹಾಗೆ ನಮಗೆ ನೆಕ್ಸ್ಟ್ ಪಾಯಿಂಟ್ ಬಂದು ಒನ್ ತ್ರೀ ಫೈವ್ ಇಂಪಲ್ಸಿವ್ ಅಂದ್ರೆ one two three four five bracket ಅಲ್ಲಿ ಇದೆ. Travels in the direction of main trend ಅಂದ್ರೆ ಒನ್ ಮತ್ತೆ ತ್ರೀ ಆಗ್ಲೇ ನಾನು ತೋರಿಸಿದ್ನಲ್ವಾ, ಒನ್ ಮತ್ತೆ ತ್ರೀ ಮತ್ತೆ ಫೈವ್ ಅಂದ್ರೆ ಇದೊಂದು ಟ್ರೆಂಡ್ ಇದೆ ಅಂತಂದ್ರೆ ನಮಗೆ ಇದೇ ಟ್ರೆಂಡ್ ಅಲ್ಲಿ ಹೋಗುತ್ತೆ. ಅಥವಾ ನಮಗೆ ಡೌನ್ ಟ್ರೆಂಡ್ ಇದೆ ಅಂತಂದ್ರೆ ಸೇಮ್ ಅನಾಲಿಸಿಸ್ ಏನೇ ಡೌನ್ ಟ್ರೆಂಡ್ ಅಲ್ಲಿ ಕೂಡ. ಸೊ ಇದೇ ಟ್ರೆಂಡ್ ಅಲ್ಲಿ ಬರುತ್ತೆ ನಮಗೆ. ಆದ್ರೆ ನಮಗೆ ಈ ಎ ಬಿ ಸಿ ಟೂ ಮತ್ತೆ ಫೋರ್ ಏನಿದೆಯಲ್ವಾ ಅದು ನಮಗೆ ರಿವರ್ಸಲ್ ಬರುತ್ತೆ, ಅಂದ್ರೆ ಈ ಅಪ್ ಟ್ರೆಂಡ್ ಇಂದ ಕೆಳಗಡೆ ಬರುತ್ತೆ, ಒಂದು ಪ್ರಾಫಿಟ್ ಬುಕಿಂಗ್ ಆಗುವಂತದ್ದು. ಮತ್ತೆ ಅಗೇನ್ ಮೇಲೆ ಹೋಗುತ್ತಲ್ವ, ಇದು ಇಂಪಲ್ಸಿವ್, ಇದು ನಮಗೆ ಕರೆಕ್ಟಿವ್ ವೇವ್. ಓಕೆ, ಸೊ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಅರ್ಥ ಆಗಿಲ್ಲ ಅಂದ್ರೆ ನನಗೆ ದಯವಿಟ್ಟು ಇನ್ನೊಂದ್ಸಾರಿ ಹೇಳಿ. ಹಾಗೆ ಇಲ್ಲಿ ನಮಗೆ ಈ ರೆಡ್ ಅಲ್ಲಿ ನಾನು ಹೇಳಿದ್ದೀನಲ್ವಾ, ಏನಂತ ಹೇಳ್ತಾ ಇದೆ ಇಲ್ಲಿ, ಈಸಿ ಟು ರೀಡ್ ಅಂತ. ನಮಗೆ ಈ ಒನ್ ತ್ರೀ ಫೈವ್ ಕಂಡುಹಿಡಿಯೋದು ತುಂಬಾ ಈಸಿ, ಆದ್ರೆ ಈ ಕರೆಕ್ಷನ್ ಏನಿದೆಯಲ್ವಾ ಟೂ ಫೋರ್ ಅಂತ, ಇದನ್ನ ಕಂಡುಹಿಡಿಯೋದು ನಮಗೆ ಸ್ವಲ್ಪ ಕಷ್ಟ. ಸೊ ಇಲ್ಲಿ ಮತ್ತೆ ಏನ್ ಹೇಳ್ತಿದೆ ನೋಡಿ ಜೊತೆಲಿ, two four corrective travels in the opposite direction of the trend. So ಆಗ್ಲೇ ಹೇಳಿದ್ನಲ್ವಾ ನಿಮ್ಗೆ, ಈ ತರ ಒಂದು ಮೇಲ್ಗಡೆ ಹೋಗೋ ಟ್ರೆಂಡ್ ಅಲ್ಲಿ ನಮ್ಗೆ ಈ ತರ ಕೆಳಗಡೆ ಬರುತ್ತೆ ಅಂತಂದ್ರೆ ಇದು ನಮಗೆ ಕರೆಕ್ಟಿವ್ ಆಗಿರುತ್ತೆ. ಸೊ ಇದು ನಮಗೆ ಇಂಪಲ್ಸಿವ್ ಆಗಿರುತ್ತೆ. ಸೊ ಅದನ್ನೇ ಇಲ್ಲಿ ಹೇಳ್ತಾ ಇರೋದು, ಓಕೆನಾ? ಟೂ ಮತ್ತೆ ಫೋರ್ ಅಪೋಸಿಟ್ ಡೈರೆಕ್ಷನ್ ಅಂದ್ರೆ ಒಂದು ಟ್ರೆಂಡ್ ಅಪೋಸಿಟ್ ಡೈರೆಕ್ಷನ್ ಇರುತ್ತೆ, ಅದು ಕರೆಕ್ಟಿವ್ ಆಗಿರುತ್ತೆ ಅಂತ. ಜೊತೆಲಿ ಇಲ್ಲಿ ಏನ್ ಹೇಳ್ತಿದ್ದಾರೆ ನೋಡಿ, complex to read but the most important ಅಂತ. ಸೊ ಇದನ್ನ ರೀಡ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಅಂದ್ರೆ ಕಾಂಪ್ಲೆಕ್ಸ್ ಸ್ವಲ್ಪ ಕಾಂಪ್ಲಿಕೇಟ್ ಅಂತ. ಬಟ್ ಆದ್ರೆ ಇದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದ್ರೆ ನೀವು ಅಬ್ಸರ್ವ್ ಮಾಡಿರ್ತೀರಾ, ಮಾರ್ಕೆಟ್ ನಮಗೆ ಸ್ಟಾಕ್ ಆಗ್ಲಿ ಯಾವುದೇ ಆಗ್ಲಿ, ನೀವು ಒಂದು ಲಾಂಗ್ ಟೈಮ್ ಫ್ರೇಮ್ ಅಲ್ಲಿ ನೀವು ಅನಾಲಿಸಿಸ್ ಮಾಡಿ ಡೇ ಟೈಮ್ ಫ್ರೇಮ್ ಅಲ್ಲಿ ನಮಗೆ ಜಾಸ್ತಿ ಟೈಮ್ ಅಂದ್ರೆ ಟ್ರೆಂಡ್ ಕೊಟ್ರೆ ಸಡನ್ ಆಗಿ ಕೊಡುತ್ತೆ, ಬಟ್ ಜಾಸ್ತಿ ಟೈಮ್ ನಮಗೆ ಒಂಥರ ಸೈಡ್ ವೇಸ್ ಮೂವ್ಮೆಂಟ್ ಅಲ್ಲೇ ಇರುತ್ತೆ. ಈಗ ಲಾಸ್ಟ್ ಈ ಒನ್ ಇಯರ್ ಸಿಕ್ಸ್ ಮಂತ್ ಇಂದ ನಮಗೆ ಒಂದು ಟ್ರೆಂಡ್ ಕೊಡ್ತಿದೆ, ಬಟ್ ಇವಾಗ ನೆಕ್ಸ್ಟ್ ಇಯರ್ ಅದಕ್ಕೂ ನೆಕ್ಸ್ಟ್ ಇಯರ್ ಅಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಅಥವಾ ನೀವು ಹಳೆ ಚಾರ್ಟ್ ನ ಅಬ್ಸರ್ವ್ ಮಾಡಿದ್ರೆ ನಮ್ಗೆ ಆಲ್ಮೋಸ್ಟ್ ಮಾರ್ಕೆಟ್ ಒಂದು ಮೇಲೆ ಹೋಗುತ್ತೆ, ಇಲ್ಲ ಹಿಂಗೇ ಹೋಗ್ತಾ ಇರುತ್ತೆ. ಸೊ ಅದಕ್ಕೆ ಹೇಳ್ತಾ ಇರೋದು ಇವನು complex to read but most important ಅಂತ. ಅಂದ್ರೆ ನಮ್ಗೆ ಇದನ್ನ ರೀಡ್ ಮಾಡಕ್ ಕಷ್ಟ ಆಗ್ತಿದೆ, ಬಟ್ ಇದು ನೀವು ಕಲ್ತ್ಕೊಂಡ್ರೆ ಇದು ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ, ಆಪ್ಷನ್ ಸೆಲ್ ಮಾಡಕ್ಕೆ ಅಥವಾ ಬೈ ಮಾಡಕ್ಕೆ. ಸೊ ಎಲ್ಲದಕ್ಕೂ ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ನಾನು ನಿಮ್ಗೆ ಹೋಗ್ತಾ ಹೋಗ್ತಾ ಈ ಟೂ ಫೋರ್ ಅಂದ್ರೆ ಕರೆಕ್ಷನ್ ನ ಹೆಂಗ್ ಕಂಡುಹಿಡಿಯೋದು, ಸೊ ಯಾವ ತರ ಅದನ್ನ ಐಡೆಂಟಿಫೈ ಮಾಡಬೇಕು ಅನ್ನೋದೆಲ್ಲ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಇಲ್ಲಿ ಇವ್ರು ಹೇಳ್ತಾ ಇದ್ದಾರೆ ಸ್ವಲ್ಪ ಕಾಂಪ್ಲೆಕ್ಸ್ ಅಂತ, ಬಟ್ ಅದನ್ನ ನಾನು ನಿಮ್ಗೆ ಎಷ್ಟು ಈಸಿ ಆಗುತ್ತೋ ಅಷ್ಟು ಈಸಿ ವೇಲಿ ನಿಮ್ಗೆ ತಿಳಿಸ್ಕೊಳ್ಳೋಕೆ ನಾನು ಟ್ರೈ ಮಾಡ್ತೀನಿ. ಓಕೆ, ಸೊ ಕಂಡುಹಿಡಿಬಹುದು, ಬಟ್ ಅವನು ನಾರ್ಮಲ್ ಆಗಿ ಹೇಳ್ತಾ ಇರೋದು ಇದು ಈಸಿ, ಇದು ಸ್ವಲ್ಪ ಕಷ್ಟ ಅಂತ. ಓಕೆನಾ? ಸೊ ನಿಮ್ಗೆ ಎಕ್ಸಾಂಪಲ್ ಈಗ ಕಬ್ಬಣ ಸ್ವಲ್ಪ ಗಟ್ಟಿ, ಬಂಗಾರ ಸ್ವಲ್ಪ ಮೆದು ಅನ್ನೋ ತರ ಅಲ್ವಾ? ಸೊ ಅದೇ ತರ ಅವ್ನು ಹೇಳ್ತಾ ಇರೋದು. ಓಕೆ, ಹಾಗೆ ನೆಕ್ಸ್ಟ್ ಪಾಯಿಂಟ್ ಏನ್ ಹೇಳ್ತಿದ್ದಾನೆ, all waves are fractal in nature ಅಂತ. ಅಂದ್ರೆ ನಿಮ್ಗೆ ಈಗ ಫಾರ್ ಎಕ್ಸಾಂಪಲ್ ಇದು ಒನ್ ಅವರ್ ಟೈಮ್ ಫ್ರೇಮ್ ಅಲ್ಲಿ ವೇವ್ ಒನ್ ಅಂತ ಇಟ್ಕೊಳ್ಳಿ ಇಲ್ಲಿಂದ ಇಲ್ಲಿಗೆ, ಓಕೆನಾ? ಸೊ ಇದನ್ನ ನೀವು ಲೋವರ್ ಟೈಮ್ ಫ್ರೇಮ್ ಹೋದ್ರೆ, ಅಂದ್ರೆ ತರ್ಟಿ ಮಿನಿಟ್ಸ್ ಟೈಮ್ ಫ್ರೇಮ್ ಹೋದ್ರೆ ಇದರಲ್ಲಿ ಮತ್ತೆ ನಿಮ್ಗೆ ಫೈವ್ ವೇವ್ ಕಾಣುತ್ತೆ. ಯಾಕೆಂದ್ರೆ ಇದು ಇಂಪಲ್ಸಿವ್ ಮೂವ್. ಓಕೆ, ನಾನು ಆಗ್ಲೇ ಹೇಳಿದೆ, ಸೊ ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಸೊ ಪ್ರತಿಯೊಂದು ವೇವ್ ಅಲ್ಲೂ ನೀವು ಕಡಿಮೆ ಟೈಮ್ ಫ್ರೇಮ್ ಅಲ್ಲಿ ಹೋಗ್ತಾ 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 ನಿಮ್ಗೆ ಅದ್ರ ಒಳಗಡೆ ವೇವ್ ನಿಮ್ಗೆ ಕಾಣ್ತಾ ಹೋಗುತ್ತೆ. ಓಕೆ, ಇದನ್ನೆಲ್ಲ ನಿಮ್ಗೆ ಮತ್ತೆ ಮತ್ತೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಮುಂದೆ, ಇದ್ರ ಬಗ್ಗೆ ಡೀಪ್ ಆಗಿ ಬರುತ್ತೆ, ಅವಾಗ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಈಗ ಕನ್ಫ್ಯೂಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಓಕೆನಾ? ಹಾಗೆ ಇಲ್ಲಿ ನಮಗೆ ನೆಕ್ಸ್ಟ್ ಪಾಯಿಂಟ್ ಬಂದು all waves are fractal in nature ಅಂತ ಹೇಳ್ತಾ ಇದ್ದಾನೆ. ಅಂತ ಅಂದ್ರೆ ನಿಮ್ಗೆ ಇದು ಒನ್ ಅವರ್ ಟೈಮ್ ಫ್ರೇಮ್ ಅಲ್ಲಿ ವೇವ್ ಒನ್ ಅಂತ ಇಟ್ಕೊಳ್ಳಿ. So one hour time frame. So ಇದ್ರ ಒಳಗಡೆ ನಾವು ಲೋವರ್ ಟೈಮ್ ಫ್ರೇಮ್ ಹೋದ್ರೆ ಮತ್ತೆ ನನಗೆ ಫೈವ್ ವೇವ್ ಕಾಣುತ್ತೆ. ಸೊ ಆಗ್ಲೇ ನಿಮ್ಗೆ ಇದನ್ನ ಹೇಳದ್ನಲ್ವಾ, ಇದು ಇಂಪಲ್ಸಿವ್ ಮೂವ್ ಆಗಿರುತ್ತೆ ಒಂದು, ಅದ್ರ ಒಳಗಡೆ ನಿಮ್ಗೆ ಫೈವ್ ವೇವ್ ಕಾಣುತ್ತೆ. ಸೊ ಇದನ್ನ ನೀವು ಮತ್ತೆ ಲೋವರ್ ಟೈಮ್ ಫ್ರೇಮ್ ಹೋದ್ರೆ ಈ ಒನ್ ವೇವ್ ಏನಿದೆಯಲ್ವಾ ಇಲ್ಲಿಂದ ಇಲ್ಲಿಗೆ, ಇದ್ರ ಒಳಗಡೆ ನಿಮ್ಗೆ ಮತ್ತೆ ಫೈವ್ ವೇವ್ ಕಾಣುತ್ತೆ. ಸೊ ಇದೇ ತರ ಅಂತ ಅವನು ಇಲ್ಲಿ ನಿಮ್ಗೆ ಹೇಳ್ತಾ ಇದ್ದಾನೆ ಇಲ್ಲಿ. ಫಾರ್ ಎಕ್ಸಾಂಪಲ್ ನಿಮ್ಗೊಂದು ಬೆಸ್ಟ್ ಎಕ್ಸಾಂಪಲ್ ಬೇಕು ಅಂದ್ರೆ, ಸೊ ಒಂದು ತಾಯಿ ಅಂತ ಇಟ್ಕೊಳ್ಳಿ, ಆ ತಾಯಿ ಒಳಗಡೆ ಒಂದು ಮಗು ಇದೆ ಅಂತ ಇಟ್ಕೊಳ್ಳಿ, ಓಕೆನಾ? ಆ ಮಗುಗೆ ಏನಾಗುತ್ತೆ, ತಾಯಿಗೆ ಕೈ ಕಾಲು ಕಣ್ಣು ಕಿವಿ ಎಲ್ಲ ಇರುತ್ತೆ. ಸೊ ಅದೇ ತರ ಮಗುಗೂ ಕೂಡ ಕಣ್ಣು ಕಿವಿ ಕೈ ಕಾಲು ಎಲ್ಲಾನು ಇರುತ್ತೆ, ಬಟ್ ಸಣ್ಣದಾಗಿರುತ್ತೆ. ಸೊ ಇದೇ ತರ ಅವನು ಹೇಳ್ತಾ ಇರೋದು. ಓಕೆ, ಸೊ ಅಂದ್ರೆ ನಾರ್ಮಲ್ ನಿಮ್ಗೊಂದು ಎಕ್ಸಾಂಪಲ್ ಕೊಟ್ಟೆ. ಹಾಗೆ ನೆಕ್ಸ್ಟ್ ಪಾಯಿಂಟ್ ಏನ್ ಹೇಳ್ತಿದ್ದಾನೆ, impulse is fast and correction is slow ಅಂತ ಹೇಳ್ತಾ ಇದ್ದಾನೆ. ಸೊ ನಾನು ನಿಮ್ಗೆ ಈಗ ಮತ್ತೆ ವೈಟ್ ಸ್ಕ್ರೀನ್ ಹೋಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಓಕೆ, ಸೊ ಇವಾಗ ನಾನು ಇಲ್ಲಿ ಡ್ರಾ ಮಾಡ್ಬಿಡ್ತೀನಿ, one two three four five. Okay, so ಇಲ್ಲಿ ಬರೆದು ಬಿಡ್ತೀನಿ ತ್ರೀ ಫೋರ್ ಫೈವ್. ಸೊ ಇಲ್ಲಿ ಏನ್ ಹೇಳ್ತಿದ್ದೇನೆ ಅಂದ್ರೆ ಈ ಇಂಪಲ್ಸಿವ್ ಮೂವ್ ಏನಿದೆಯಲ್ವಾ, ಒನ್ ಮತ್ತೆ ತ್ರೀ ಮತ್ತೆ ಫೈವ್, ಓಕೆ, ಇಲ್ಲ ಐ ಅಂತ ಬರೀತಾ ಇದ್ದೀನಿ. ಈ ಮೂವ್ ಏನಿದೆಯಲ್ವಾ ಇದು ನಮಗೆ ಫಾಸ್ಟ್ ಆಗಿರುತ್ತೆ ಅಂತ ಹೇಳ್ತಾ ಇದ್ದಾನೆ. ಅಂದ್ರೆ ಟೂ ಮತ್ತೆ ಫೋರ್ ಗೆ ಕಂಪೇರ್ ಮಾಡಿದ್ರೆ, ಅಂದ್ರೆ ಕರೆಕ್ಟಿವ್ ಮೂವ್ ಗೆ ಕಂಪೇರ್ ಮಾಡಿದ್ರೆ ಒನ್ ತ್ರೀ ಫೈವ್ ನಮಗೆ ಫಾಸ್ಟ್ ಇರುತ್ತೆ ಇಂಪಲ್ಸಿವ್ ಮೂವ್ ಅಂತ ಹೇಳ್ತಾ ಇದ್ದೇನೆ ಅಷ್ಟೇ. ಸೊ ಈ ಒನ್ ತ್ರೀ ಫೈವ್ ಗೆ ಕಂಪೇರ್ ಮಾಡಿದ್ರೆ ಕರೆಕ್ಟಿವ್ ಮೂವ್ ಸ್ವಲ್ಪ ಸ್ಲೋ ಇರುತ್ತೆ, ಅಂದ್ರೆ ಸ್ವಲ್ಪ ಅಲ್ಲ ತುಂಬಾ ಸ್ಲೋ ಇರುತ್ತೆ. ಅದನ್ನೆಲ್ಲ ನಿಮಗೆ ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇವಾಗ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. Impulse is fast and correction is slow. Impulse fast ಇರುತ್ತೆ ಮೂವ್ಮೆಂಟ್, ಕರೆಕ್ಷನ್ ಸ್ಲೋ ಇರುತ್ತೆ ಅಂತ ಅಷ್ಟೇ. ಸೊ ಇದಿಷ್ಟು ನಾನು ನಿಮಗೆ Elliott wave part one ಅಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇದು ತುಂಬಾ ಇಂಪಾರ್ಟೆಂಟ್ ಸಬ್ಜೆಕ್ಟ್ ಇದು. ಸೊ ಇದನ್ನ ನಿಮ್ಗೆ ಏನಾದ್ರೂ ಅರ್ಥ ಆಗಿಲ್ಲ ಅಂತಂದ್ರೆ ರಿಪೀಟ್ ಮಾಡಿ ರಿಪೀಟ್ ಮಾಡಿ ನೋಡಿ. ಹಾಗೆ ನಿಮ್ಗೆ ಇನ್ನ ಏನಾದ್ರೂ ಡೌಟ್ಸ್ ಇದೆ ಅಥವಾ ಏನಾದ್ರೂ ಕೇಳಬೇಕು ಅಂತ ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಸೊ ಎಲ್ಲಾ ಕಮೆಂಟ್ ಓದಿ ನಿಮ್ದು ಏನಾದ್ರೂ ಡೌಟ್ಸ್ ಇದೆ ಅಂತಂದ್ರೆ ನಾನು ಅದನ್ನ ಕ್ಲಿಯರ್ ಮಾಡಕ್ಕೆ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಅಥವಾ ನೀವು ಡೈರೆಕ್ಟ್ ಆಗಿ ನಮಗೆ ವಾಟ್ಸ್ಆಪ್ ಇಲ್ಲ ಟೆಲಿಗ್ರಾಮ್ ಅಲ್ಲಿ ಕೂಡ ಮೆಸೇಜ್ ಮಾಡಬಹುದು. ಜೊತೆಲಿ ಇದು ತುಂಬಾ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್. ಸೊ ಇನ್ನ ಮುಂದೆ ತುಂಬಾ ಇಂಟ್ರೆಸ್ಟಿಂಗ್ ಇರುತ್ತೆ ಕಲಿಯುವಂತ ವಿಷಯಗಳು. ಹಾಗೆ ನಿಮ್ಗೆ ಇದನ್ನೆಲ್ಲ ಕಲ್ತ್ಕೊಂಡ್ರೆ ನಿಮ್ಗೆ ನಿಮ್ಮ ಮೇಲೆ ಪ್ರೌಡ್ ಅಂತ ಒಂದು ಫೀಲ್ ಆಗುತ್ತೆ. ಓಕೆ, ಸೊ ಇದನ್ನ ದಯವಿಟ್ಟು ಕಲೀರಿ ಅಂತ ಹೇಳ್ತಾ, ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟು ನೀವು ನೋಡಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ಹಾಗೆ ದಯವಿಟ್ಟು ನನ್ನ ವಿಡಿಯೋಗೆ ಇದಕ್ಕೆ ಲೈಕ್ ಮಾಡಿ. ಸೊ ತುಂಬಾ ಕಷ್ಟಪಟ್ಟು ನಾವು ಕ್ರಿಯೇಟ್ ಮಾಡಿರ್ತೀವಿ ಈ ವಿಡಿಯೋನ ನಿಮಗೋಸ್ಕರ. ಸೊ ನಿಮ್ಮ ಒಂದು ಲೈಕ್, ಹಾಗೆ ಹೊಸಬ್ರು ಯಾರಾದ್ರೂ ನೋಡ್ತಾ ಇದ್ದೀರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ಟೆಲಿಗ್ರಾಮ್ ಮತ್ತೆ ವಾಟ್ಸ್ಆಪ್ ಲಿಂಕ್ ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. Thank you very much guys.